S K D R D P ಲಾಭರಹಿತ ಟ್ರಸ್ಟ್, ಅವರೇ ಟ್ಯಾಕ್ಸ್ ಕಟ್ಟೋದಿಲ್ಲ. ನಿಮ್ ಕಡೆ ಹೆಂಗ್ ಸೇವಾ ಶುಲ್ಕ ತಗೋತಾರ ಅವ್ರ ಜನರ ಕಡೆಯಿಂದ? ಇನ್ಶೂರೆನ್ಸ್ ತಗೊಳ್ಳೇಬೇಕಂತ ಹೇಳ್ತಾರೆ. ನೀನ್ ಸತ್ ಹೋಗಂತ ಹೇಳ್ತಾರ ಅವರು. ಸತ್ರೆ ನಿಮ್ದು ಇನ್ಶೂರೆನ್ಸ್ ಇರ್ತದಲ್ಲ, ಅವ್ರು ಕ್ಲೇಮ್ ಮಾಡ್ತಾರ. ಅವ್ರು ದಾಖಲೆ ಇಲ್ಲದೆ ದುಡ್ಡು ಕೊಡ್ತಾರೆ ಇವರು ಅಂತ ಹೇಳ್ತಾರೆ. ನಿಮ್ಮ ಜೀವನವನ್ನೇ ಒತ್ತೆ ಇಟ್ಕೊಂಡ್ ಬಿಟ್ಟಾರ ಅವ್ರು. ಬ್ಯಾಂಕ್ ನವ್ರು ಏನೋ ನಿಮ್ದೊಂದು ಆಧಾರ್ ಕಾರ್ಡ್ ಕೇಳ್ತಾರೆ, ಮನೆ ಇದ್ರೆ ಅದ್ರದ್ದೊಂದು ಪಾಣಿ ಕೇಳ್ತಾರೆ. ಇವರು ನಿಮ್ಮ ಜೀವನವನ್ನೇ ಒತ್ತಿ ಇಟ್ಕೊಂಡ್ ಬಿಟ್ಟಾರ ನಿಮ್ಗೆ. ಅವ್ರು ನಿಮ್ ಏನು ದುಡ್ಡು ಕಟ್, ನಿಮ್ದು ಫಸ್ಟ್ ದುಡ್ಡು ಬರೋದು ಅವ್ರ ಅಕೌಂಟಿಗೆನೆ.
ಸಾವಿರ
ಸಾವಿರಾರು ಗಟ್ಟಲೆ ಜನ ಹೆಣ್ಮಕ್ಳು ಸತ್ತಿದ್ದಾರೆ, ಊರ್ಲ್ ಹಾಕೊಂಡೇ ಸತ್ತಿದ್ದಾರೆ.
ಇಲ್ಲೇ ಇಬ್ರು ಸತ್ತಿದಾರಂತೆಲ್ಲ, ಅದನ್ನು ಮುಚ್ಚಿ ಹಾಕಿದ್ದಾರೆ.
ಶೃಂಗೇರಿಯಲ್ಲಿ ಸತ್ರು.
ಇದನ್ನು ಮುಚ್ಚಿ ಹಾಕಲಿಕ್ಕೆ ನೋಡಿದಾರೆ ಮೊನ್ನೆ.
ಬಿಜಿಪುರ ಬಿಜಿಪುರದಲ್ಲಿ ಧರ್ಮಸ್ಥಳದಲ್ಲಿ ಧರ್ಮ ಇದ್ರೆ ಧರ್ಮ ಕೆಡುದಿಲ್ಲ, ಧರ್ಮಸ್ಥಳನೂ ಕೆಡುದಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಇದು ಯಾಕೆ ವ್ಯಾಪಾರಕ್ಕೆ ಇಟ್ಟದ್ದ ಮಂಜುನಾಥ ಮತ್ತು ಇವನು ಫೋಟೋ ಇಲ್ಲ.
ಇದು ವ್ಯಾಪಾರ ಅಲ್ವಾ ಇದು?
ಮಂಜುನಾಥನನ್ನು ಇಟ್ಕೊಂಡು ಇವನು ದಂಧೆ ಮಾಡ್ತಾ ಇದ್ದಾನಲ್ಲ ಇವನು. ಸನಾತನ ಹಿಂದೂ ಧರ್ಮದ ದೇವರನ್ನು ಇಟ್ಕೊಂಡು ಇವರು ವ್ಯಾಪಾರ ನೋಡಿ ಪುಸ್ತಕದಲ್ಲಿ ಇಟ್ಕೊಂಡು ಅಲ್ಲಿ ಸುಪ್ರೀಂ ಕೋರ್ಟ್ ನ ರೆಕಾರ್ಡ್ ಅಲ್ಲಿ ಇಲ್ಲ ಮಂಜುನಾಥ ಹಿಂದೂಗಳ ದೇವರಲ್ಲ, ಮಂಜುನಾಥನ ಹೆಸರಲ್ಲಾಗ್ತದೆ, ಬಿಟ್ಟು ಬಿಡುವ, ಯಾರು ಸತ್ರ ಬೇಡ ಮಂಜುನಾಥನಿಗೆ. ಇದು ಎಂತ ಇದು ನ್ಯಾಯ ಅಂತ ಕೇಳ್ಬೇಕು ನಾವು. ಅದಕ್ಕೋಸ್ಕರ ಬಂದದ್ದು ಅಲ್ಲಿಂದ ಇಲ್ಲಿ ತನಕ ಎಷ್ಟೋ ಲಕ್ಷ ಕೋಟಿಯ ಹಗರಣ ಇದು ಇವತ್ತು ನಿಮ್ಮಿಂದ ಹೊರಗಡೆ ಬಂದಿದೆ. mandya ಜಿಲ್ಲೆಯಲ್ಲಿ first F I R S K D R D P ಪಾಪಿಗಳು ಇವರು. ಎಲ್ಲ ರಾಜ್ಯದಲ್ಲಿ ಇಡೀ ದೇಶದ ಜನರಿಗೆ ಗೊತ್ತಾಗ್ಬೇಕು ಈ ಪಾಪಿಗಳು ಯಾರು ಅಂತ. ನಾನು ನಾವು ಇದ್ದು ಪ್ರಮಾಣ ಮಾಡಿ ಹೋಗ್ಬೇಕು, ಇನ್ನು ಬಿಡ್ಲಿಕ್ಕೆ ಬಾರದು ಅಂತ ಹೇಳಿ. ಧೈರ್ಯದಿಂದ ಕಟ್ಟುದಿಲ್ಲ ಅಂತ ಹೇಳಿ ನೋಡುವ. ನಿಮ್ಮನ್ನು ಯಾವುದೇ ಪೊಲೀಸ್ ಆಫೀಸರ್ ಇರ್ಲಿ, ಯಾವುದೇ ಕಾನೂನು ಕಟ್ಟಬೇಕು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ.
ನೋಟಿಸ್ ಬಂದ್ರೆ ನಿಮ್ಮ ಪರವಾಗಿ ಲಾಯರ್ ನಿಟ್ಟು ನಾವು ಇದು ಮಾಡ್ತೀವಿ, ನಾವಿರ್ತೀವಿ.
ಫ್ರಾಡ್ ಸರ್, ಫ್ರಾಡ್ ಅದು.
ಆರ್ ಬಿ ಐ ರೂಲ್ಸ್ ಪ್ರಕಾರ ಮನೆ ಕಡೆ ಯಾರು ಬಂದು ಸಾಲ ಕೇಳುವಂಗಿಲ್ಲ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನೀ ದುಡ್ಡು ಕೊಡು ಅಂತ ಕೇಳುವಂಗಿಲ್ಲ. ಇದು ಆರ್ ಬಿ ಐನೇ ಹೇಳಿದೆ. S K D R D P ಏನು? ಅದು ಕೂಡ ಒಂದು ಸಂಘನೇ, ಅದು ಕೂಡ ಒಂದು ಟ್ರಸ್ಟ್. ಆ ಟ್ರಸ್ಟ್ ನವರು ಇನ್ನೊಂದು ಸಂಘಕ್ಕೆ ನೀವು ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ ಹೇಳೋ ಅಧಿಕಾರ ಇಲ್ಲ. ಯಾವಾಗ ಬಡ್ಡಿ ಕಟ್ಟಬೇಕು ನಿರ್ಧಾರ ಮಾಡೋದು S K D R D P ಅಲ್ಲ. ಕಮಿಷನ್ ಏಜೆಂಟ್ ಹೇಳ್ದಂಗೆ ನೀವು ಕೇಳೋ ಹಂಗಿಲ್ಲ. ಇದು ನಿಮ್ಗೆ ಗೊತ್ತಿದೆ. ಫಸ್ಟ್ ನೋಟಿಸ್ ಕಳಿಸಬೇಕು, ಬ್ಯಾಂಕ್ನವರೇ ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬ್ಯಾಂಕ್ ನವರು ಐಡೆಂಟಿ ಕಾರ್ಡ್ ಕೊಡ್ಬೇಕು, ವಿತ್ ಬ್ಯಾಂಕ್ ಸ್ಟೇಟ್ಮೆಂಟ್ ಬರ್ಬೇಕು. ಅವರು ಸುಮ್ನೆ ಈ ಚೀಟಿ ತಗೊಂಡ್ ಬಂದ್ರಲ್ಲ. ಯೋಜನಾ ಅಧಿಕಾರಿಗಳು ಪಾಪ ಜನ ಏನ್ ತಿಳ್ಕೊತಾರೆ, ಅಧಿಕಾರಿಗಳಂದ್ರೆ ಸರ್ಕಾರದ ಸೇವಾ ಪ್ರತಿನಿಧಿ ಇವ್ರು ಏನಂತ ಕರೀತಾರೆ, ಎಸ್ ಪಿ ಅಂತ ಕರೀತಾರೆ. ಜನಗಳೇನ್ ತಿಳ್ಕೊಬೇಕು, ಎಸ್ ಪಿ ಅಂದ್ರೆ superintendent of police. O, S P ಹೇಳ್ಬಿಟ್ಟಾರಪ್ಪ ನಾವು ಕಟ್ಟಬೇಕು ಅಂತ. ಒಂದ್ ವರ್ಷಕ್ಕೆ ಐವತ್ತೆರಡು ವಾರ, ಐವತ್ತೆರಡು ವಾರ ದುಡ್ಡು ಕೊಟ್ಟರು ಕೂಡ ಇವ್ರು ಬರೀ ಐವತ್ತು ವಾರದಷ್ಟೇ, ಎರಡು ವಾರದ ಅವ್ರು ತಿಂದ್ಬಿಡ್ತಾರೆ. ಬ್ಯಾಂಕ್ನವ್ರು ಎಷ್ಟು ಹೇಳಿದ್ದಾರೆ ಅದಕ್ಕಿಂತ ನೀವು ಜಾಸ್ತಿ ಕೊಟ್ಟಿದ್ರೆ ವಾಪಸ್ ಕೇಳಿ. ಇನ್ನೂ ಬಾಕಿ ಇದ್ರೆ ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟಿಗೆ ಅದಕ್ಕೆ ಕಟ್ಟಿ, ಪ್ರತಿ ತಿಂಗಳು ಕಟ್ಟಿ, ಪ್ರತಿ ತಿಂಗಳು ಅಥವಾ ಮೂರು ತಿಂಗಳಿಗೆ, ವಾರ ವಾರ ಕಟ್ಟೋ ಅವಶ್ಯಕತೆನೇ ಇಲ್ಲ. ಒಂದೇ ಒಂದು ಒರಿಜಿನಲ್ ಕಾಪಿ ಕೊಟ್ಟಿಲ್ಲ ಇವರಿಗೆ, ಅವ್ರದ್ದು ರಿಜಿಸ್ಟ್ರೇಷನ್ ಕಾಪಿನೇ ಇಲ್ಲ.
ನಮ್ ಕಡೆಯಿಂದ ಕೊಡ್ತಿದೀವಿ ಅಂತ ಹೇಳಲ್ಲ, ಆದ್ರೆ ಧರ್ಮಸ್ಥಳದ ಎಸ್ ಪಿ ಅಂತ ಇರ್ತಾರಲ್ಲ, ಅವ್ರು ಬಂದ್ ಕುತ್ಕೊಂಡು ನಾವು ಬ್ಯಾಂಕ್ ಇಂದ ಸಾಲ ತೆಗೆದು ಕೊಡ್ತಿರೋದು ನಿಮ್ಗೆ. ಸೂರುಟಿನ ಹೆಗ್ಡೆ ಅವ್ರು ಕೊಡ್ತಿದಾರೆ, ಅವರು ನಿಮಗ್ ಸೂರುಟಿ ಹಾಕಿರೋದ್ರಿಂದ ನಿಮ್ಗೆ ಲೋನ್ ಕೊಡ್ತಿರೋದು. ನಿಮ್ಗಳಿಗೆಲ್ಲ ದೇವ್ರು ಯಾರು ಅಂತ ಅಂದ್ರೆ ಹೆಗ್ಡೆಯವರು. ಅವ್ರ ಮೇಲೆ ನಂಬಿಕೆ ಇಟ್ಟು, ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ನೀವು ಸಂಘ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ತರದಲ್ಲಿ ಅವ್ರು ಮಾಡ್ತಿದ್ದಾರೆ. ಸಾವಿತ್ರಿಬಾಯಿ ಪುಲೆಗಿಂತನೂ ಅಮ್ಮನವರು ಮೇಯ್ನು, ಬಟ್ ಅಮ್ಮನವರು ಹೆಗ್ಡೆಯವ್ರು ಯಾರು ಅನ್ನೋದು ತುಂಬಾ ಚೆನ್ನಾಗ್ ಗೊತ್ತಿದೆ. ಅಷ್ಟ್ರ ಮಟ್ಟಿಗೆ ಬ್ರೈನ್ ವಾಶ್ ಮಾಡ್ತಿದ್ದಾರೆ ಜನಗಳಿಗೆ.
ಧಾರ್ಮಿಕ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ.
ತುಂಬಾನೇ ಹೌದು,
ಇದನ್ನ ನಾವು ಕೇಳ್ಬಿಟ್ರೆ ನಮ್ಮನ್ನ ಏನಿಸ್ತಾರೆ, ಹೇ ಇವ್ರು ಕಮ್ಯುನಿಸ್ಟ್ರು, ದೇವ್ರು ನಂಬಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆ ದೇವರು ಶಿವ. ನಾವು
ಅಲ್ಲ, ನಮ್ಮನ್ನು ಹೊಡೆದಾಯ್ತು. ಹನ್ನೆರಡು ವರ್ಷದ ಹಿಂದೆ ಹೋರಾಟಕ್ಕೆ ಇಳಿಯುವ ಹಾಗೆ ಹಾಗೆ ಇದ್ದೇವೆ. ನಲ್ವತ್ತೆರಡು ವರ್ಷದ ಹಿಂದೂ ಸಮಾಜಕ್ಕೆ ಹೋರಾಟ ಮಾಡ್ತೀವಿ, ಈಗಲೂ ಹಾಗೇ ಬರುತ್ತೆ.
ಎಷ್ಟು ಸುಲಿಗೆ ಮಾಡ್ತಿದಾರೆ ಇದು. ಈ ಹೆಣ್ಮಕ್ಳನ್ನು ಕೂಡ ಅದರಿಂದ ಆಚೆ ಬರ್ಬೇಕು
ನೋಡಿದೀವಿ ಸರ್.
ಹೌದೌದು, ಖಂಡಿತ.
ಅನ್ನೋದೇ ನಮ್ಮ ಇಂಟೆನ್ಷನ್ ಇರೋದು. ಗರ್ಭಕೋಶದ ಇನ್ಫೆಕ್ಷನ್ ಆಗಿ ಪಾಪ ಸಿಕ್ಕಾಪಟ್ಟೆ ಅದು ಹುಷಾರಿಲ್ದಿರ ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅವರು. ಅಲ್ಲಿ ಹೋಗಿ ಆಪರೇಷನ್ ಥಿಯೇಟರ್ ಹತ್ರ ಕುಂತು ಅಲ್ಲಿ ಹಾಸ್ಪಿಟಲ್ ಹೋಗಿ ದುಡ್ಡನ್ನು ವಸೂಲಿ ಮಾಡ್ಕೊಂಡು ಬಂದಿದಾರಂತೆ. ಸೊ ಇದರಿಂದ ನಮ್ಮ ಹೆಣ್ಮಕ್ಳುಗಳು ಕೂಡ ಎಚ್ಚೆತ್ಕೊಡ್ಬೇಕು, ಎಚ್ಚೆತ್ಕೊಂಡು ಹೊರಗಡೆ ಬರ್ಬೇಕು. ಇದು ಹಿಂಗಲ್ಲ ಅಂತ ನಾವು ಇವತ್ತು ಅದೇ ಕಾರಣಕ್ಕೆ ಬಂದ್ವಿ. ಏನ್ ಜನರು ನಿಂಗ್ ಸುಲಿಗೆ ಮಾಡ್ತಿದ್ರೆ ಈ ಸಂಘ ಸಂಸ್ಥೆ ಮೇಲೆ ಖಂಡಿತವಾಗ್ಲೂ ನೀವು ಒಂದ್ ಕ್ರಮ ತಗೊಳ್ಳೇಬೇಕು.
ಫೋನ್ ಪೇ, ಗೂಗಲ್ ಪೇ, ಅದು ಇದು ಎಲ್ಲ ಪಾರದರ್ಶಕವಾಗಿರ್ಬೇಕು ಅಂತ ಹೇಳಿ ಈ ಧರ್ಮಸ್ಥಳದ ಯೋಜನೆಯಲ್ಲಿ ವಾರಕ್ಕೆ ಕಟ್ತಾರಲ್ವಾ, ಅದನ್ನು ಗೋಣಿ ಪೇ, ತೈಲಿ ಪೇ, ಆ ಚೀಲ ಪೇ ಇಟ್ಕೊಂಡು ಹೋಗ್ತಾರಲ್ಲ, ಇದೆಲ್ಲ ಕಪ್ಪು ಹಣ ಅಲ್ವಾ?
ಹೌದು, ದಯವಿಟ್ಟು ನಮ್ಗ ಗ್ರಾಮ ಕರ್ಕೊಂಡ್ ಬನ್ನಿ.
ಅದಕ್ಕೆ ದಾಖಲೆ ಏನಿದೆ?
ನಮ್ ಗ್ರಾಮದಲ್ಲಿ ಈಗ ಹತ್ ಬರೀ ಒಂದಾಗಿದೆ, ಇಂಥವ್ ಹತ್ತ್ ಹದಿನೈದು ಇಪ್ಪತ್ತು ಸತ್ತೋಗಿರೋ ಉದಾಹರಣೆಗಳು ನಾವು ಕೊಡ್ತೀವಿ. ಇದೇ ಸಂಘ ಸಂಸ್ಥೆ ಕಿರುಕುಳದಿಂದ ಊರ್ ಬಿಟ್ಟು ಓಡೋಗಿದ್ದಾರೆ, ಮಕ್ಕಳುಗಳನ್ನ ಬಿಟ್ಟು ಹೋಗಿದ್ದಾರೆ, ಮನೆ ಮನೆಗಳಲ್ಲಿ ಎರಡ್ ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ. ನೀವ್ ಯಾರನ್ನ ಶ್ಯೂರಿಟಿ ಕೊಟ್ಟಿದಾರೋ ಆ ಹೆಣ್ಮಕ್ಳ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ.
ನೀವು ಹೇಳಿದ್ರಲ್ಲ ಈ ಮಾತು, ಅದು ಗೋಲ್ಡನ್ ವರ್ಡ್ಸ್. ಹೆಣ್ಮಕ್ಳಿಗೆ ಧೈರ್ಯ ತುಂಬಿಸುವಂತ ಕೆಲಸ ಮಾಡ್ತಾರೆ. ಮುಂಚೆ ಸಾಲ ಇಲ್ದಾಗ ಹಳ್ಳಿಗಳು ಬಹಳ ಚೆನ್ನಾಗಿತ್ತು. ಈಗ ಸಾಲ ಆಗಿರೋದ್ರಿಂದ ಪ್ರತಿ ಮನೇನೂ ಕೂಡ ಜಗಳ ಆಗಿತ್ತು, ಗಂಡ ಹೆಂಡತಿ ಜಗಳ ಆಗಿದೆ. ದುಡಿಯೋರು ಡಿವೋರ್ಸ್ ಅಂದ್ರೆ ಗೊತ್ತಿಲ್ಲ, ಡಿವೋರ್ಸ್ ತಗೊಳಕ್ ಹೊಂಟಾರೆ. ಯಾಕಂತ ಹೇಳಿದ್ರೆ ಸಂಘದ ಸಾಲ.
ಸಂಘದ.
ಬೇರೆ ಜಾತಿಯವರು ಇದ್ರಂತ ಹೇಳಿದ್ರೆ ಅವ್ರ ಮನೆಗೆ ಎಸ್ ಸಿಗಳನ್ನ ಕಳ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. ಜಗಳ ಆದ್ರೆ ಅವ್ರ ಮೇಲೆ ಅಟ್ರಾಸಿಟಿ ಹಾಕ್ತಾರೆ. ಜಾತಿ ಜಾತಿ ನಡುವೆ ಹೊಡೆದಾಡಕ ಈ ಈ
ತಲೆ ತಲೆ ಇಡಿಸೋದು ಏನು ಬ್ರಿಟಿಷರು ಮಾಡ್ತಿದ್ರು ಅದೇ ರೀತಿ ಮಾಡ್ತಾರೆ.
ಕಟ್ಟಕ್ ಅಷ್ಟ್ರಲ್ಲಿ ಹಂಗ ಆಗ್ತಾ ಇಲ್ಲ ಸರ್.
ಅಷ್ಟೊಂದು ಕಟ್ಟಕ್ ಹೋಗಿದ್ದಾರೆ.
ಅದಕ್ಕೆ ಯಾರು ಕಟ್ಟಿಲ್ಲ, ನಾವ್ ಯಾರು ಕೊಟ್ಟಿಲ್ಲ.
ಹಾ.
ಇಲ್ಲಿ ಗಲಾಟೆ
ಅಮ್ಮ ಅದು
ಇದೆಯಾ?
ಮಾಡ್ಕೊಂಡಲ್ಲ, ತಮ್ಮಕ್ ಹೋಗೋದ್ರ ಈಗ ಕ್ಲೋಸ್ ಆಗಿದೆ ಅದು.
ಅದೊಂದು ಕೊಡಿ ಇಲ್ಲ, ಅದನ್ನ ಅದ್ರ ಅದು ಇದನ್ನ ತೊಂಬ ಮೇಲಿನ ತೊಂಬ.
ಅನ್ನು ಹತ್ತುವರೆಗೆ ಕಟ್ಟಿ ಹೇಳ್ತಾರ, ಇಲ್ಲಿಂದ ಕಟ್ಟಕ್ಕಾಗತ್ತೆ ಹತ್ತುವರೆಗ?
ಈಗ ನೋಡಿ ಇಲ್ಲಿ ಒಂದ್ ಹೇಳ್ತೀನಿ, ನಿಮ್ಗೆ ನೀರಡಿಕೆ ಆಗಿತ್ತು ಹೌದಾ?
ಬನ್ನಿ ಕುತ್ಕೊಳ್ಳಿ, ಬನ್ನಿ ಮೇಡಮ್.
ಕೂತ್ಕೊಳ್ಳಿ ಅಮ್ಮ. ಈಗ ನಿಮ್ಗೆ ನೀರಡಿಕೆ ಆಗಿತ್ತು ಹೌದಾ? ನೀರ್ ಬೇಕಾಗಿತ್ತು. ಅವ್ರ ಮನೆ ತನಕ ಬಂದು ಏನೋ ನಿಮಗೊಂದಿಷ್ಟು ದುಡ್ಡು ಕೊಟ್ಟು ಹೋಗ್ತಾರೆ. ಅವಾಗ ನೀವು ಅವ್ರಿಗೆ ಆಯ್ತು ಮತ್ತೆ ಒಳ್ಳೇದಾಯ್ತು ನೀರ್ ಕೊಟ್ರಿ ಅಂತ ಹೇಳ್ತಾರೆ. ಅವ್ರು ಏನ್ ಮಾಡ್ತಾರೆ, ನಿಮ್ ಮನೆ ಮುಂದೆ ಇದು ಇದಕ್ಕಿಂತ ದೊಡ್ಡದೊಂದು ಏನೋ ಪಾತ್ರೆ ಇಡ್ತಾರೆ. ಪ್ರತಿ ವಾರ ಒಂದೊಂದ್ ಗ್ಲಾಸ್ ಹಾಕಿ ಇದನ್ನ ತುಂಬಿಸಿ ನಮ್ಗೆ ಕೊಡಿ ಅಂತ ಹೇಳ್ತಾರೆ. ಹೌದಾ? ನೀವೇನ್ ಮಾಡ್ತೀರಿ, ಹೌದ್ ಬಿಡಪ್ಪ ನಮ್ಮ ಮನೆ ತನಕ ಬಂದ್ ನೀರ್ ಕೊಟ್ಟಾರೆ, ಅದಕ್ಕೆ ವಾರ ವಾರ ಕಟ್ಟಿದ್ರೆ ಆಯ್ತು ಅಂತ ಹೇಳಿ ನೀವೇನ್ ಮಾಡ್ತೀರಿ, ಮನೆ ಹೊರಗಡೆ ಇಟ್ಟಿದನ್ನ ವಾರ ವಾರ ಹಾಕ್ತೀರಿ ಇದಕ್ಕೆ. ಹಾ, ಒಂದೊಂದ್ ಲೋಟ ಒಂದೊಂದ್ ಲೋಟ ಎರಡೆರಡು ಲೋಟ ಹಾಕ್ತೀರಿ. ಅವ್ರು ಏನ್ ಮಾಡಿರ್ತಾರೆ, ಕೆಳಗಡೆ ತೂತ್ ತೆಗೆದಿರ್ತಾರೆ. ಇಲ್ಲಿ ಒಂದು ನಿಮ್ ಕಾಣಲ್ಲ, ಅದು ಗೊತ್ತೇ ಆಗಲ್ಲ. ಹಾ, ನೀವು ಹಾಕ್ತೀರಿ, ಅದು ಸೋರ್ತಾ ಹೋಗ್ತಾ ಇರ್ತದೆ. ಹಾ, ಒಂದೊಂದೇ ಹನಿ ಸೋರ್ತಾ ಹೋಗ್ತದೆ. ಮತ್ ಮುಂದಿನ ವಾರ ಹೋಗ್ತೀರಿ, ಹಾಕ್ತೀರಿ, ಕಡಿಮೆ ಆಗಿರ್ತದೆ, ಮತ್ತೆ ಹಾಕ್ತಾ ಹೋಗ್ತೀರಿ.
ಹೌದು ಸರ್.
ಜೀವನ ಪರ್ಯಂತ ದುಡ್ಡ ನೀವು ನೀರ್ ಹಾಕುವಂತಾನೆ ಹೋಗ್ತೀರಿ, ಇದು ತುಂಬಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇವರು ನಿಮ್ಗೆ ಸೇವಾ ಶುಲ್ಕ ಅಂತ ಸೇರಿಸ್ತಾರೆ.
ಹ್ಮ್
ಇದು S K D R D P ಲಾಭರಹಿತ ಟ್ರಸ್ಟ್. ಅವರೇ ಟ್ಯಾಕ್ಸ್ ಕಟ್ಟೋದಿಲ್ಲ, ಅವರೇ ಸರ್ಕಾರಕ್ಕೆ ಶುಲ್ಕ ಕೊಡೋದಿಲ್ಲ, ಅವರು ಶುಲ್ಕ ಸರ್ಕಾರಕ್ಕೆ ಅವರೇ ಕೊಡೋದಿಲ್ಲ. ನಿಮ್ ಕಡೆ ಹೆಂಗ್ ಸೇವಾ ಶುಲ್ಕ ತಗೋತಾರ ಅವ್ರ ಜನರ ಕಡೆಯಿಂದ? ಹೌದಲ್ಲ? ಈಗ ಅವರು ಕಟ್ಟಬೇಕಲ್ಲ, ಸರ್ಕಾರ ಕಟ್ಟಬೇಕಲ್ಲ. ಅವ್ರೇನ್ ಹೇಳ್ತಾರೆ, ಇಲ್ಲ ನಮ್ದು ಲಾಭರಹಿತ, ನಮ್ದು ಟ್ರಸ್ಟ್, ಸೇವೆ ಮಾಡುವಂತ ಟ್ರಸ್ಟ್ ಅಂತ ಹೇಳಿದವರು ನಿಮ್ಗೆ ಸೇವಾ ಶುಲ್ಕ ಅಂತ ಬರ್ದಿದಾರಲ್ಲಿ. ಈ ವರ್ಷದ ಬಡ್ಡಿ, ವಾರದ ಬಡ್ಡಿ ಇದರಲ್ಲಿ ಸೇವಾ ಶುಲ್ಕ ಅಂತ ಬರ್ದಿದ್ದಾರೆ. ಒಂದು ಅದು ಸೇವಾ ಶುಲ್ಕದ್ದು ಅಂತ. ಆಮೇಲೆ ನಿಮ್ಗೆ ಕಂಪಲ್ಸರಿ ಏನ್ ತಗೋಬೇಕು, ಇನ್ಶೂರೆನ್ಸ್ ತಗೊಳ್ಳೇಬೇಕಂತ ಹೇಳ್ತಾರೆ. ಹತ್ತು ಸಾವಿರ ರೂಪಾಯಿ ತಿಂಗಳ. ಅದು ಒಂದು ಇನ್ನೊಂದು ತುರ್ತು ಮಾಡ್ತಾರೆ, ಅದು ಸೋರ್ತಾ ಹೋಗ್ತದೆ. ಹಾ, ನಿಮ್ಗೆ ಗೊತ್ತೇ ಆಗೋದಿಲ್ಲ ಅದು. ಆ ನಂತರ ಈ ನೀವು ಸಭೆ ಮಾಡ್ತಿರಲ್ಲ, ಸಭೆ ಮಾಡಿದಾಗ ಒಂದಿಷ್ಟು ಖರ್ಚು ಸೇರಿಸ್ತಾರೆ ಅದರಲ್ಲಿ. ಟೀ ಖರ್ಚುನೋ, ಅಲ್ಲಿ ಕುರ್ಚಿ ಎತ್ಕದ್ದು, ಅದು ಇದು ಒಂದಿಷ್ಟು ಸೇರಿಸ್ತಾರೆ. ಅದು ಕೂಡ ನಿಮ್ಮ ಮೇಲೆ ಬರ್ತದೆ. ಅದೊಂದು ಐದ್ನೂರು ರೂಪಾಯಿ ವಾರದ ಹಿಂಗ್ ಸೇರ್ಸ್ಬಿಟ್ಟು ಇಲ್ಲೊಂದು ತೂತು ಹೊಡಿತಾರೆ. ನೀವು ಇದಕ್ಕೆ ಏನಾಗುತ್ತೆ, ನೀವು ಹಾಕ್ದಂಗೆ ಹಾಕ್ದಂಗೆ ಜೀವನ ಪರ್ಯಂತ ಜೀತ ಮಾಡ್ಕೊಂತಾನೆ ಹೋಗ್ತೀರಿ. ಹಿಂಗ್ ನೋಡಿದಾಗ ಏನಾಗುತ್ತೆ,
ಇಲ್ಲ
ಕಡಿಮೆ ಆಗ್ತಾ ಇದೆ.
ಹೋಗ್ತಾನೆ ಇರ್ತದೆ. Dharmasthala S K D R D P ಬಡ್ಡಿ ಅಂದ್ರೆ ಹಿಂಗೆ ಹಿಂಗೆ. ಆ ನಂತರ ಇದು ನಿಮ್ದು ಒಂದು ಉದಾಹರಣೆ ಅಲ್ಲ. ಇಲ್ಲಿ ನಮ್ಮ ರವೀಂದ್ರ ಶೆಟ್ಟಿ ಇದ್ದಾರೆ, ಸಂತ ಸಂಚಾರಿ ಸಂತೋಷ್ ಅಂತಿದ್ದಾರೆ, ಆ ನಂತರ ಶೈಲಜಾ ಅಂತಿದ್ದಾರೆ. ಅವ್ರಿಗೆಲ್ಲ ನೀವು ಕೇಳಿ, ಮಹಿಳೆಯರು ಏನ್ ಮಾಡ್ತಾರೆ, ಬೈತಾರೆ ಅವರು, ನೀನು ಸತ್ ಹೋಗು, ಇಲ್ಲ ನನಗೆ ಸಹಾಯಕ್ಕೆ ಬಂದಿದೀವಿ, ನಮ್ಗೆ ದಯವಿಟ್ಟು ಬಿಟ್ಬಿಟ್ಟು ನೀನ್ ಸತ್ ಹೋಗು ಅಂತ ಹೇಳ್ತಾರೆ ಅವರು. ಸತ್ರೆ ನಿಮ್ದು ಇನ್ಶೂರೆನ್ಸ್ ಇರ್ತದಲ್ಲ, ಅವ್ರು ಕ್ಲೇಮ್ ಮಾಡ್ತಾರೆ ಅವ್ರು. ನೀವ್ ಏನ್ ಎಲ್ಲರಿಗೂ ಏನ್ ಹೇಳ್ತಾರೆ, ಏ ಈ ಬ್ಯಾಂಕ್ ಅಲ್ಲಿ ಏನು ಬ್ಯಾಂಕ್ ಅಲ್ಲಿ ಹೋದ್ರೆ ನೀವು ಆ ದಾಖಲೆ ಕೊಡ್ಬೇಕು, ಈ ದಾಖಲೆ ಕೊಡ್ಬೇಕು, ದಾಖಲೆ ಇಲ್ಲದೆ ದುಡ್ಡು ಕೊಡ್ತಾರೆ ಕೊಡ್ತಾರೆ ಇವರು ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಜೀವನವನ್ನೇ ಒತ್ತೆ ಇಟ್ಕೊಂಡ್ಬಿಟ್ಟಾರ ಅವ್ರು, ಗೊತ್ತಾಯ್ತಾ? ಬ್ಯಾಂಕ್ನವ್ರು ಏನೋ ನಿಮ್ದೊಂದು ಆಧಾರ್ ಕಾರ್ಡ್ ಕೇಳ್ತಾರೆ, ಮನೆ ಇದ್ರೆ ಅದ್ರದ್ದೊಂದು ಪಾಣಿ ಕೇಳ್ತಾರೆ. ಇವರು ನಿಮ್ಮ ಜೀವನವನ್ನೇ ಒತ್ತಿ ಇಟ್ಕೊಂಡ್ಬಿಟ್ಟಾರೆ ನಿಮ್ಗೆ ಅವ್ರು. ನೀವು ಸತ್ರೆ ಸರ್, ಇದ್ರಲ್ಲಿ ನಾನು ಮೊನ್ನೆ ನಿನ್ನೆ ತೆಗ್ಸಿದೆ ಅದನ್ನ, ಅವರು ಕಡೆ ಒಬ್ರು ಕೊಟ್ರು. S B I life insurance ಅಲ್ಲಿ ಈಗ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದಾರೆ. ಗ್ರೂಪ್ ಇನ್ಶೂರೆನ್ಸ್ ಈಗ ನೀವು ಹತ್ತು ಜನ ನೀವು ಹೇಳಿದ್ರಿ ಹತ್ತು ಜನ ಇದೀರ ಅಂತ ಹೇಳಿ, ಗ್ರೂಪ್ ಮಾಸ್ಟರ್ ಅಂತ ಒಬ್ರು ಮಾಡ್ಬೇಕು. ನಿಮ್ಮ ಸಂಘದ ಒಳಗಡೆನೆ ಒಬ್ಬರನ್ನ ಗ್ರೂಪ್ ಮಾಸ್ಟರ್ ಅಂತ ಮಾಡ್ಬೇಕು. ಈಗ ವಾಟ್ಸಪ್ ಅಲ್ಲಿ ಗ್ರೂಪ್ ಅಡ್ಮಿನ್ ಅಂತ ಇರೋದಿಲ್ಲ, ಹಂಗೆ ಲೈಫ್ ಇನ್ಶೂರೆನ್ಸ್ ಅಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರೆ ಒಬ್ಬರು ಮಾಸ್ಟರ್ ಅಂತ ಮಾಡ್ತಾರೆ ಪ್ರಮುಖರು. ನಿಮ್ಮ ಇದರಲ್ಲಿ ಯಾರಂತ ಮಾಡಿದಾರೆ ಹೇಳಿ ಅವರು?
ಮಾಡಿದಾರ
ಅಲ್ಲಲ್ಲ ಕೇಳಿಲ್ಲ, ದಾಖಲೆ ಒಳಗಿದ್ದಿದ್ದು ಹೇಳ್ತೇನೆ. S K D R D ಪಿನೇ group master ಅಂತ ಮಾಡ್ತಾರೆ. S K D R D P ನಿಮ್ಮ ಸಂಘಕ್ಕೆ ಗ್ರೂಪ್ ಮಾಸ್ಟರ್ ಆಗಕ್ ಹೆಂಗ್ ಸಾಧ್ಯ ರೀ ಅವರು? ಹೆಂಗ್ ಸಾಧ್ಯ?
ಹತ್ತು ಮಂದಿ ಹತ್ತು ಮಂದಿಯಲ್ಲಿ ನೀವ್ ಯಾರಾದ್ರೂ ಆಗ್ಬೇಕು.
ನಮ್ಮ ಹತ್ತು ಮಂದಿಲಿ ನಾವನ್ನ ಒಬ್ಬರನ್ನ ಇಬ್ಬರು ಮಾಡಿದ್ದಾರೆ.
ಒಬ್ರು ಆಗ್ಬೇಕು. S K D R D P ಅಂತ ಬರ್ದಿದ್ದಾರೆ. S K D R D P group master ಆಗಕ್ ಹೆಂಗ್ ಸಾಧ್ಯ? ಹಿಂಗಾಗಿ ನಿಮ್ಮ ಏನು ದುಡ್ಡು ಕಟ್, ನಿಮ್ದು ಫಸ್ಟ್ ದುಡ್ಡು ಬರೋದು ಅವ್ರ ಅಕೌಂಟಿಗೆನೆ, ಗೊತ್ತಾಯ್ತಲ್ಲ? ಯಾಕೆ ಮೊದಲು ನಿಮ್ಗೆ ಬರೋದಿಲ್ಲ ಪಾಲಿಸಿ? ನಾನು ಒಂದ್ ಹೇಳ್ತಾ ಇದ್ದೀನಿ, ಯಾರು ಬೇಕಾದ್ರೂ ವೆರಿಫೈ ಮಾಡಿ. ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಮೇಲೂ ಕೂಡ ಕ್ರಮ ಕೈಗೊಳ್ಳಿ. ಏನಂತ ಹೇಳಿದ್ರೆ, ಲೈಫ್ ಇನ್ಶೂರೆನ್ಸ್ ಏನ ಇವರು ಮಾಡ್ತಾ ಇದಾರಲ್ಲ, ಗ್ರೂಪ್ ಇನ್ಶೂರೆನ್ಸ್ ಅಂತ ಹೇಳಿ, ಆ ಗ್ರೂಪ್ ಇನ್ಶೂರೆನ್ಸ್ ಫಸ್ಟ್ ದುಡ್ಡು ಕ್ಲೇಮ್ ಮಾಡೋದು ಯಾರು? S K D R D P ದವ್ರು ಕ್ಲೇಮ್ ಮಾಡ್ತಾರೆ. ಅದಕ್ಕೆ ನಿಮಗೆ ಸತ್ ಹೋಗು ಅಂತ ಹೇಳ್ತಾರೆ.
ಇಲ್ಲಿ ಮಾಧ್ಯಮ ಎಲ್ಲ ಬಂತು, ಜನಗಳೆಲ್ಲ ಎಚ್ಚೆತ್ತರು, ಹಿಂಗಾಗಿ ತಟ್ಟನೆ ನಿಮ್ಗೆ ಕೊಟ್ರು. ಇಲ್ಲ ಅಂತಂದ್ರೆ ಎಷ್ಟು ಉದಾಹರಣೆ ಕೊಡ್ಲಿ ನಾನು ನಿಮ್ಗೆ? ಎಷ್ಟು ಜನ ಸತ್ತಿದ್ದಾರೆ ಎಲ್ಲಾ ಕಡೆ, ಸಾವಿರಾರು ಗಟ್ಟಲೆ ಜನ ಹೆಣ್ಮಕ್ಳು ಸತ್ತಿದ್ದಾರೆ, ಊರ್ಲ್ ಹಾಕೊಂಡೇ ಸತ್ತಿದ್ದಾರೆ.
ಸಾವಿರ ಸಾವಿರ
ತುಮಕೂರಿನಲ್ಲಿ ಸತ್ರು,
ಇಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ
ಶೃಂಗೇರಿಯಲ್ಲಿ ಸತ್ರು,
ಇಲ್ಲೇ ಇಬ್ರು ಸತ್ತಿದಾರಂತಲ್ಲ, ಅದನ್ನು ಮುಚ್ಚಿ ಸಾಕಿದ್ದಾರೆ.
ಶೃಂಗೇರಿಯಲ್ಲಿ ಸತ್ರು.
ಇದನ್ನು ಮುಚ್ಚಿ ಸಾಕಿಲಿಕ್ಕೆ ನೋಡಿದಾರೆ ಮೊನ್ನೆ.
ಬಿಜಿಪುರ ಬಿಜಿಪುರದಲ್ಲಿ ಇಲ್ಲಿ ಇಲ್ಲಿ ಇಲ್ಲೊಂದು ಪಕ್ಕದಲ್ಲಿ ಕೇಸಾಗಿದೆ.
ಹಾ, ಇಲ್ಲೇ ಎರಡು ಕೇಸ್ ಆಗಿದೆ.
ನಾನು ನೋಡಿದಾಗ ಎಷ್ಟು ರಿಕ್ವೆಸ್ಟ್ ಮಾಡಿದೆ, ಅದನ್ನ ಎಕ್ಸ್ಪ್ಲೈನ್ ಮಾಡೋಣ ಈಚೆಗೆ ಬರ್ರಿ ಅಂದದ್ಕೆ ಇಡೀ ಫ್ಯಾಮಿಲಿ, ಇಡೀ ಊರ್ನವ್ರು ಯಾರು ಬರ್ದೋದ್ರು.
ಹ್ಮ್
ಮಿಂಚಿಪುರ, malavalli ತಾಲೂಕು, ಕಿರ್ಗಾವ್ hubli ಸೇಮ್. malavalli ಯಿಂದ ಐದು ಕಿಲೋಮೀಟರ್, ಈಗ malavalli ಯಿಂದ ಇದು ಹದಿನೈದು ಕಿಲೋಮೀಟರ್, ಅಲ್ಲಿ ಪಕ್ಕದಲ್ಲಿದೆ.
ಹ್ಮ್
ಇಡೀ ಫ್ಯಾಮಿಲಿ ಅವ್ರ ಫ್ಯಾಮಿಲಿನೇ, ಇಡೀ ಊರ್ನವ್ರು ಕೆಲವರು ಬೇಡ ಅಂತಂದ್ರು, ಧರ್ಮಸ್ಥಳದ ಹೆಸರನ್ನ ಕೆಡಿಸೋದ್ ಬೇಡ,
ಹ್ಮ್ ಅಲ್ಲ, ಇದ್ರ ಈ ಕೇಸಲ್ಲಿ ಹೇಳಿದ್ರಂತಲ್ಲ, ಕೊಯ್ತಾರೆ,
ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ.
ಧರ್ಮಸ್ಥಳ
ಹಾ, ಅಲ್ಲ
ಪೋಸ್ಟ್ ಮಾರ್ಟಮ್ ಮಾಡ್ತಾರೆ
ಧರ್ಮಸ್ಥಳದ ಹೆಸರು ಕೆಡ್ತೈತ, ಧರ್ಮಸ್ಥಳದ ಹೆಸರನ್ನ ಕೆಡಿಸೋದ್ ಬೇಡ, ಅವರು ಇವರು ಇವ್ರು ಬೇರೆ ಹೆಸರು ಕೆಡಿಸ್ತಾರೆ, ಇವನು ಎಂಟ್ನೂರು ರೂಪಾಯಿಗೋ ಸಾವಿರ ರೂಪಾಯಿಗೋ ಸತ್ತಿರೋದು ಬೇಡ, ಹೆಸರು ಕೆಟ್ಟೈತೆ ಅಂತ.
ಕರೆಕ್ಟ್ ಹೇಳ್ರಿ ನೀವು, ಪೂರ್ತಿ ಹೇಳ್ರಿ. ಹಾ ಹ್ಮ್ ಹ್ಮ್
ಹೆಸರು ಯಾಕೆ ಕೆಟ್ಟದು?
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಧರ್ಮ ಇದ್ರೆ ಧರ್ಮ ಕೆಡುದಿಲ್ಲ, ಧರ್ಮಸ್ಥಳನೂ ಕೆಡುದಿಲ್ಲ, ಧರ್ಮಸ್ಥಳನೂ ಕೆಡುದಿಲ್ಲ.
ಕರೆಕ್ಟ್.
ಯಾಕೆ ಧರ್ಮಸ್ಥಳದ ವಿಷಯ ಎತ್ತರೆ? ಇವನು ಸತ್ತೋಗಿರೋದು ಇಲ್ಲಿ ಹೊರಗಡೆ ನಿಂತವ್ರಲ್ಲ ಸೂಪರ್ವೈಸರ್ಗಳು ಇವರೆಲ್ಲ ಬೈದಿರೋದಿರ್ತಾನೆ, ಅದು ಅವ್ರ ಹೊಣೆ ಆಗ್ಲಿ.
ಹ್ಮ್ ಹೌದು
ಧರ್ಮಸ್ಥಳ ಹೊಣೆಯಾಗೋದು ಬೇಡವಾ? ಬೇಡ.
ಹೌದು, ಬೇಡ.
ಧರ್ಮನೂ ಹೊಣೆಯಾಗೋದು ಬೇಡ. ಬಟ್ ಇಲ್ಲಿ ಬೈದಿರೋರು ಸಾಲ ವಸೂಲಿ ಮಾಡಕ್ ಬಂದ್ ಮನೆ ಮುಂದ್ಗಡೆ ಬೈದ್ರಲ್ಲ, ಇವ್ರು ಹೊಣೆ ಆಗ್ಲಿ ಬಿಡ್ರಿ, ಕೊಡ್ದೋದ್ರ ಅವಕಾಶ ಇಡೀ ಫ್ಯಾಮಿಲಿಯವರು.
ಈಗ ಈಗ
ಮತ್ತೆ.
ಅವನು ಸತೀಶ ನನ್ ನನ್ನ ಕ್ಲಾಸ್ಮೇಟ್ ಅವನು.
ಅಲ್ಲ ಸರ್, ಜನರಿಗೆ ಗೊತ್ತಿರೋದೇನ್ ಗೊತ್ತಾ?
ಹೌದಲ್ಲ,
ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಅಂತ ಹೇಳಿದ್ರೆ ಸನಾತನ ಹಿಂದೂ ಧರ್ಮದ ಒಂದು ದೊಡ್ಡ ಒಂದು ಪವಿತ್ರದ ಜಾಗ ಅಂತ ಹೇಳಿ.
ಇಲ್ಲಿ ಫಸ್ಟ್ ಪೇಜ್ ಅಲ್ಲಿ ಏನ್ ಹಾಕಿದ್ದಾರೆ, ಇಲ್ಲಿ ಏನ್ ಹಾಕಿದ್ದಾರೆ ನೋಡಿ,
ಈಗ ನೋಡಿ, ವೀರೇಂದ್ರ ಹೆಗ್ಡೆ ಅವರೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅದು ಹಿಂದೂಗಳಿಗೆ ಹಕ್ಕೇ ಇಲ್ಲ ಅಂತ ಹೇಳುವಂತದ್ದನ್ನು ಸುಪ್ರೀಂ ಕೋರ್ಟ್ಗೆ ರಿಪೋರ್ಟ್ ಮಾಡಿದ್ದಾರೆ, ಅವರು ಬರ್ದಾಕಿದ್ದಾರೆ, ಅದು ಜೈನರ ಟ್ರಸ್ಟ್ ಅಂತ ಹೇಳಿ. ಹಾಗಾದ್ರೆ ಅಣ್ಣಪ್ಪ ಮಂಜುನಾಥ ಇಲ್ಲಿ ನೋಡಿ, ಇಲ್ಲಿ ಈಗ ಇದು ಯಾಕೆ ವ್ಯಾಪಾರಕ್ಕೆ ಇಟ್ಟದ್ದ ಮಂಜುನಾಥ ಮತ್ತು ಇವನು ಫೋಟೋ ಎಲ್ಲ?
ಇಲ್ಲಿ ಇದು ವ್ಯಾಪಾರ ಅಲ್ವಾ ಇದು?
ಹಾ, ಇವ್ರು ಏನು ಅಂತ ತಿಳ್ಕೊಂಡಿದ್ದಾರೆ ಇವ್ರು? ಜನರು ಮೂರ್ಖರಾಗುದು, ಜನರು ಇಷ್ಟು ಸಹ ಮೂರ್ಖರಾಗುದಾ? ಮಂಜುನಾಥನಿಗೋಸ್ಕರ ಬಿಡುದು, ಮಂಜುನಾಥನನ್ನು ಇಟ್ಕೊಂಡು ಇವನು ದಂಧೆ ಮಾಡ್ತಾ ಇದ್ದಾನಲ್ಲ ಇವನು. ನಮ್ಗೆ ಅದು ನೋವಿರುವಂತದ್ದು. ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮದ ದೇವರನ್ನ ಇಟ್ಕೊಂಡು ಇವರು ವ್ಯಾಪಾರ ನೋಡಿ, ಪುಸ್ತಕದಲ್ಲಿ ಇಟ್ಕೊಂಡು ಅಲ್ಲಿ ಸುಪ್ರೀಂ ಕೋರ್ಟ್ ನ ರೆಕಾರ್ಡ್ ಅಲ್ಲಿ ಇಲ್ಲ ಮಂಜುನಾಥ ಹಿಂದೂಗಳ ದೇವರಲ್ಲ. ನೀವ್ ಹೇಳ್ತೀರಲ್ಲ ಇಲ್ಲಿ ಹೇಗೆ ಹೇಳಿದ್ರಿ, ಮಂಜುನಾಥನ ಹೆಸರಲ್ಲಾಗ್ತದೆ, ಬಿಟ್ಟು ಬಿಡುವ, ಯಾರು ಸತ್ರ ಬೇಡ ಮಂಜುನಾಥನಿಗೆ. ಇದು ಎಂತ ಇದು ನ್ಯಾಯ ಅಂತ ಕೇಳುವಂತ. ನಾವು ಅದಕ್ಕೋಸ್ಕರ ಬಂದದ್ದು ಅಲ್ಲಿಂದ ಇಲ್ಲಿ ತನಕ. ನಾವ್ ಹೇಳುವಂತದ್ದು ಇದು ಎಲ್ಲ ಫೇಕ್, ಇದು ಎಷ್ಟೋ ಲಕ್ಷ ಕೋಟಿಯ ಹಗರಣ ಇದು. ಇವತ್ತು ನಿಮ್ಮಿಂದ ಹೊರಗಡೆ ಬಂದಿದೆ. ಫಸ್ಟ್ ಎಫ್ ಐ ಆರ್ ಆಗಿದ್ದು ನಾವ್ ಹೇಳುವಂತದ್ದು mandya ಜಿಲ್ಲೆಯಲ್ಲಿ ಫಸ್ಟ್ ಎಫ್ ಐ ಆರ್ ಅದೇ S K D R D P ಕಳಂಕ ದಾರಿಗಳು ಇವರಲ್ಲ, ಪಾಪಿಗಳು ಇವರು.
ಸಮಾಜವನ್ನು ಲೂಟಿ ಮಾಡುವವರು, ಧರ್ಮವನ್ನು ಒಡೆಯುವವರು, ಧಾರ್ಮಿಕ ಭಯೋತ್ಪಾದನೆ ಮಾಡುವವರು, ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡುವವರು. ಅದಕ್ಕೋಸ್ಕರ ಇಲ್ಲಿಗೆ ಬಂದದ್ದು ನಾವು. ಎಲ್ಲ ರಾಜ್ಯದಲ್ಲಿ ಇಡೀ ದೇಶದ ಜನರಿಗೆ ಗೊತ್ತಾಗ್ಬೇಕು ಈ ಪಾಪಿಗಳು ಯಾರು ಅಂತೇಳಿ. ಇಲ್ಲಿ ನಾವು ಅದಕ್ಕೆ ಇವತ್ತೊಂದು ನಾವು ಬಂದಾಗ ಹೇಳಿದೆ ನಾನು, ನಾವು ಇತ್ತು ಪ್ರಮಾಣ ಮಾಡಿ ಹೋಗ್ಬೇಕು, ರಾಜ್ಯದ ಇವರನ್ನು ಇನ್ನು ಇನ್ನು ಬಿಡ್ಲಿಕ್ಕೆ ಬಾರ್ದು ಅಂತೇಳಿ. ಇನ್ಯಾವ ತಾಯಂದ್ರ ಇದು ಇದು ತಗೊಳ್ಬಾರ್ದು, ಯಾವುದು ನಿನಗೆ ಶರಣಾಗಬಾರ್ದು. ಎದುರಿಸಿ ಅಂತ ಹೇಳೋದು ನಾವು ಎದುರಿಸ್ತಿದ್ದೇವಲ್ಲ, ನೀವು ಎದುರಿಸಿ ಧೈರ್ಯದಿಂದ. ಕಟ್ಟುದಿಲ್ಲ ಅಂತ ಹೇಳಿ ನೋಡುವ, ನಿಮ್ಮನ್ನು ಯಾವುದೇ ಪೊಲೀಸ್ ಆಫೀಸರ್ ಇರ್ಲಿ, ಯಾವುದೇ ಕಾನೂನು ಕಟ್ಟಬೇಕು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ.
ನೋಟಿಸ್ ಬಂದ್ರೆ ನೋಟಿಸ್ ಬಂದ್ರೆ ನಿಮ್ಮ ಪರವಾಗಿ ಲಾಯರ್ ನಿಟ್ಟು ನಾವು ಇದನ್ನ ಮಾಡ್ತೇವೆ, ನಾವಿರ್ತೇವೆ.
ಯಾಕಂದ್ರೆ ಫ್ರಾಡ್ ಸರ್, ಫ್ರಾಡ್ ಅದು.
ನೀವು ಹೆದರ್ಕೋಬೇಡಿ, ನೀವು ಹೆದರ್ಕೋಬೇಡಿ. ಆನಂತರ ಒಂದಿಷ್ಟು ಏನಿದೆ ನಾನು ನಿಮ್ಗೆ ಕೇಳಬೇಕು ನಿಮ್ಮಿಂತ್ರ. ನಿಮ್ಗೆ ಗೊತ್ತಾ, ಆರ್ ಬಿ ಐ ರೂಲ್ಸ್ ಪ್ರಕಾರ ಮನೆ ಕಡೆ ಯಾರು ಬಂದು ಸಾಲ ಕೇಳುವಂಗಿಲ್ಲ, ನಿಮ್ಗೆ ಗೊತ್ತಿದೆಯಾ ಅದು? ಈಗ ನಾನು ಸಾಲ ತಗೊಂಡ್ರೆ ಅದು ನನ್ನ ವೈಯಕ್ತಿಕ ವಿಚಾರ. ನಾಲ್ಕು ಜನ ನನ್ನ ಮನೆ ಮುಂದೆ ಬಂದ್ರೆ ಅಥವಾ ನಾನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನೀ ದುಡ್ಡು ಕೊಡು ಅಂತ ಕೇಳುವಂಗಿಲ್ಲ. ಇದು ಆರ್ ಬಿ ಐನೇ ಹೇಳಿದೆ. ಅದು ನನ್ನ ಪರ್ಸನಲ್, ಅದು ನನ್ನ ಅವಮಾನ ಆಗುತ್ತದು. ಇವ್ರೇನ್ ಮಾಡ್ತಾ ಇದಾರೆ, ಮನೆ ತನಕ ಬಂದ್ ಕೇಳ್ತಾ ಇದ್ದಾರೆ. ಆನಂತರ ಈಗ ಏನು ನೀವು ಇದೆ ಅಲ್ಲ, ಊರಲ್ಲಿ ಒಂದು ಪಾಟ್ ಅಂತ ಇರ್ತದೆ. ಪಾಟ್ ಅಂದ್ರೆ ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್. ಎಲ್ಲಿ ವ್ಯವಹಾರ ಮಾಡಬೇಕು ಅದಕ್ಕೆ ಸ್ಥಳ ಮನೆ ಅಲ್ಲ. ಇವ್ರು ಮನೆಗೆ ಬರ್ತಾ ಇದ್ದಾರೆ, ಮನೆ ಪಿ ಒ ಟಿ ಅಲ್ಲ, ಪಾಯಿಂಟ್ ಆಫ್ ಟ್ರಾನ್ಸಾಕ್ಷನ್ ಅಲ್ಲ. ಊರಲ್ಲಿ ಅವರದೇ ಅವರೇ ಬಾಡಿಗೆ ಕೊಟ್ಟು ಒಂದು ರೂಮ್ ಅನ್ನ, ಒಂದು ಕಚೇರಿಯನ್ನ ಸ್ಥಾಪನೆ ಮಾಡ್ಬೇಕು. ಅಲ್ಲಿ ಎಲ್ಲಾರು ಹೋಗಿ ದುಡ್ಡು ಕಟ್ಟಬೇಕು. ಇಷ್ಟು ಗೊತ್ತಿರಲಿ ನಿಮ್ಗೆ. ಆ ನಂತರ ನೀವು ಸ್ವಸಹಾಯ ಸಂಘದವ್ರು, ಹೌದಲ್ಲ? ನೀವು ಸ್ವಸಹಾಯ ಸಂಘದವ್ರು. S K D R D P ಏನು? ಅದು ಕೂಡ ಒಂದು ಸಂಘನೇ, ಅದು ಕೂಡ ಒಂದು ಟ್ರಸ್ಟ್. ಆ ಟ್ರಸ್ಟ್ನವರು ಇನ್ನೊಂದು ಸಂಘಕ್ಕೆ ನೀವು ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ ಹೇಳೋ ಅಧಿಕಾರ ಇಲ್ಲ. ಯಾವಾಗ ಬಡ್ಡಿ ಕಟ್ಟಬೇಕು, ಎಷ್ಟು ದಿನಕ್ಕೆ ಒಂದ್ಸರಿ ನಾವು ಬಡ್ಡಿ ಕಟ್ಟಬೇಕು, ಕಂತು ಕಟ್ಟಬೇಕು ಅಂತ ನಿರ್ಧಾರ ಮಾಡೋದು S K D R D P ಅಲ್ಲ. ಅದು ನಿಮ್ಗೆ ಗೊತ್ತಿರ್ಬೇಕು. ನೀವು ಸ್ವಸಹಾಯ ಸಂಘದವರೇ ನಿರ್ಧಾರ ಮಾಡಬೇಕು. ಈಗ ಒಂದ್ ದೇವಸ್ಥಾನ ಸುತ್ತಮುತ್ತಲು ಅಂಗಡಿ ಇರ್ತವೆ. ಆ ದೇವಸ್ಥಾನಕ್ಕೆ ವರ್ಷ ಪೂರ್ತಿ ಜನ ಬರೋದಿಲ್ಲ. ವರ್ಷಕ್ಕೊಂದ್ ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳ ಬರ್ತದೆ. ಅವಾಗ ಕಟ್ಟಬಹುದು. ಉಳ್ಕಿದ ಹೊತ್ತಿಗೆ ನೀವು ತೀರ್ಮಾನ ಮಾಡಬೇಕು. ಏನು ಅಂತ ಹೇಳಿದ್ರೆ, ನಮಗೆ ಈ ತಿಂಗಳ ವ್ಯಾಪಾರ ಇಲ್ಲ, ನಮ್ಗೆ ಕಟ್ಟಕ್ಕಾಗಲ್ಲ, ಮೂರು ತಿಂಗಳಾದ್ಮೇಲೆ ಕಟ್ತೀವಿ ಅಂದ್ರೆ ಅದಕ್ಕೆ ಓಕೆ ಅಂತ ಬ್ಯಾಂಕ್ ಎಸ್ ಅಂತದ. ಅದಕ್ಕೆ S K D R D P ಏನು? ಅದೊಂದು ದಲಾಲಿ, ಕಮಿಷನ್ ಏಜೆಂಟ್. ಅದು ಕಮಿಷನ್ ಏಜೆಂಟ್ ಹೇಳ್ದಂಗೆ ನೀವು ಕೇಳೋ ಹಂಗಿಲ್ಲ. ಇದು ನಿಮ್ಗೆ ಗೊತ್ತಿರ್ಲಿ. Reserve bank R B I ನಿಯಮದ ಪ್ರಕಾರ ಯಾವಾಗ ಯಾವಾಗ ಬಂದು ಬರ್ಬೇಕು ಕೇಳೋರು ಯಾರು ಹೇಳಿ? ಬ್ಯಾಂಕ್ನವರೇ ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬ್ಯಾಂಕ್ನವ್ರು ಐಡೆಂಟಿ ಕಾರ್ಡ್ ಕೊಡ್ಬೇಕು. ಹಾ, ಈ ಒಬ್ಬ ಸಿಬ್ಬಂದಿ ಇವರಿಗೆ ನಾವು ಕೊಟ್ಟಿದ್ದೇವೆ, ಸ್ಟೇಟ್ಮೆಂಟ್ ವಿತ್ ಬ್ಯಾಂಕ್ ಸ್ಟೇಟ್ಮೆಂಟ್ ಬರ್ಬೇಕು. ಅವರು ಸುಮ್ನೆ ಈ ಚೀಟಿ ತಗೊಂಡ್ ಬಂದ್ರಲ್ಲ, ಆ ಸೋಡಾ ಚೀಟಿ ತಗೊಂಡ್ ಬಂದ್ರೆ ಅಲ್ಲ, ಮನೆಗೆ ಬ್ಯಾಂಕ್ ಸೀಲ್ ಅಂಡ್ ಸಿಗ್ನೇಚರ್ ಹಾಕೊಂಡ್ ಬಂದ್ರೆ ಅವ್ರು ನಿಮಗೆ ದುಡ್ಡು ಕೇಳೋದಕ್ಕೆ ಅಧಿಕಾರ.
ಸೋಡಾ ಸೋಡಾ ಚೀಟಿ.
ಅದು ಅವ್ರು ಕೇಳ್ಬೇಕಾದ್ರೆ ಯಾರು ಇರಬಾರ್ದು, ಮನೆಯವರಿಗೆ ಬರಬಾರ್ದು. ಅವ್ರು ಫಸ್ಟ್ ನೋಟಿಸ್ ಕಳಿಸ್ಬೇಕು. ನಿಮ್ಗೆ ನೋಟಿಸ್ ಕಳಿಸ್ಲಿ. ನೀವು ಒಂದು ಈಗ ಈಗ ಎಲ್ಲಾರು ಕೇಳೋದು ಪ್ರಶ್ನೆ ಮತ್ತೆ ಮುಂದೆ ಏನು ಅಂತ.
ಹೌದಲ್ಲ?
ಹೌದು ಸರ್.
ನೀವೀಗೇನ್ ಮಾಡಿ, ಈ ಬುಕ್ ಅಲ್ಲಿ ನೀವು ಎಷ್ಟು ಸಾಲ ತಗೊಂಡಿದ್ರಿ, ಒಂದ್ ಲಕ್ಷ ತಗೊಂಡಿದ್ದೀರಾ, ಎಷ್ಟು ವಾರದಿಂದ ಕಟ್ತಾ ಬಂದಿದ್ರಿ, ಹೌದಾ?
ಹ್ಮ್.
ಅದಕ್ಕೆ ಬಡ್ಡಿ ಹಾಕಿ. ಬಡ್ಡಿ ಎಷ್ಟಂತ ಹಾಕ್ತೀರಿ ನೀವು ಹೇಳಿ ರೇಟ್? ಅದ್ ಯಾರು ಹೇಳ್ಬೇಕು ಹೇಳಿ? ಯಾರು ಹೇಳ್ಬೇಕು?
ಅವ್ರು ಅವ್ರು ಹೇಳ್ಬೇಕು.
ಅವ್ರಂದ್ರೆ ಯಾರು?
ಅದೇ ಇದು ದುಡ್ಡು ಬ್ಯಾಂಕ್ನವ್ರು ಹೇಳ್ಬೇಕು.
ಹಾ, ಕರೆಕ್ಟ್. ಈಗ ನಿಮ್ಗೆ ಅರ್ಥ ಆಯ್ತು. ಬ್ಯಾಂಕ್ನವ್ರು ಹೇಳ್ಬೇಕು ಎಂಟು ಪರ್ಸೆಂಟ್ ಹತ್ತು ಪರ್ಸೆಂಟ್.
ಹೌದು.
ಅದಕ್ಕೆ ಏನ್ ಮಾಡ್ಬೇಕು? ಊರಲ್ಲಿದ್ದವರು ಯಾರು ವಿದ್ಯಾವಂತ ಯುವಕರಿದ್ದೀರಿ, ದಯವಿಟ್ಟು ಒಂದು ಟೀಮ್ ಅಂತ ಮಾಡಿ, ಎಂಟು ಹತ್ತು ಜನ ಸೇರ್ಕೊಂಡು ಯಾವ ಬ್ಯಾಂಕ್ ಇದೆ,
ಎಕ್ಸ್ಕ್ಯೂಸ್ ಮಿ ಸರ್, ಅವ್ರು ಬ್ಯಾಂಕ್ ಅಂತ ಹೇಳ್ತಾ ಇರೋದು ಈ ಸ್ವಸಹಾಯ ಸಂಘ ಇದೆಯಲ್ಲ, ಆ ಅವ್ರನ್ನ ಅವ್ರನ್ನ ಬ್ಯಾಂಕ್ ಅಂತ ಹೇಳ್ತಾ ಇದಾರೆ.
ಹಾ, S K D R D P ಅದು ಅದು ಬ್ಯಾಂಕ್ ಅಲ್ಲ ಅದು. ಹಾ, ಅದು ಅದು ಬ್ಯಾಂಕ್ ಅಲ್ಲ. S K D R D P ಅದು ಬ್ಯಾಂಕ್ ಅಲ್ವೇ ಅಲ್ಲ, ಅದು ಒಂದು ಖಾಸಗಿ. ನಿಮ್ದು ಹೆಂಗ್ ಸಂಘ ಇದೆಯಲ್ಲಪ್ಪ, ನಿಮ್ ಸಂಘದ ಹೆಸರೇನು?
ನಮ್ದು ಸಂಘದ್ದು ಅದಕ್ಕೆ ಒಂದೊಂದು ಅದ್ರ ಹೆಸರು ಅಲ್ಲೇ ಬರ್ದಿದ್ದಾರೆ ಸರ್.
ಅದ್ರ ಹೆಸರೇನು? ನನ್ನ ಬುಕ್
ಸರ್ ಅಲ್ಲೇ ಐತೆ ನೋಡಿ.
ಎಲ್ಲ ಐತೆ, ಅಲ್ಲೇ ಐತೆ ತಗೊಂಡ್ಬಿಡ್ರಿ, ತೆಗೀರಿ ಇನ್ನೊಂದ್ ಸ್ವಲ್ಪ.
ಮಲ್ಲಿಗೆ
ಮಲ್ಲಿಗೆ.
ಮಲ್ಲಿಗೆ ಅವ್ರದ್ದು.
ಹಾ,
ಮತ್ತೆ ನಾವು ಕಟ್ಟುದು ಇನ್ನೊಂದು ಬುಕ್ ಐತೆ ನೋಡಿ ಸರ್,
ಅದೇ ಹಿಂದ್ಗಡೆ ಮಡಗಿರಿ.
ಈಗ ಮಲ್ಲಿಗೆ ಸಂಘ ಹೆಂಗ್ ಒಂದು ಖಾಸಗಿ ನಿಮ್ದು ಸ್ವಸಹಾಯ ಗುಂಪಲ್ಲ,
ಅದು ಕಮಲ,
ಕಮಲ ಸಂಘ ಸರ್.
ಹಾ, ಹಂಗೆ ಮಲ್ಲಿಗೆ ಕಮಲ ಹಂಗೆ S K D R D ಪಿನೂ ಕೂಡ ಖಾಸಗಿ ಸಂಸ್ಥೆ ಅದು.
ಕಮಲ.
ಅದು ಬ್ಯಾಂಕ್ ಅಲ್ಲ, ಅದು ಸರ್ಕಾರ ಅಲ್ಲ. ನಿಮ್ ತಲೆಯಲ್ಲಿ ಏನ್ ಬೆಳೆಸ್ಬಿಟ್ಟಿದ್ದಾರೆ, ಇವ್ರ ಹೆಸರು ಇಟ್ಟಿದ್ದಾರೆ ಯೋಜನಾ ಅಧಿಕಾರಿಗಳು. ಪಾಪ ಜನ ಏನ್ ತಿಳ್ಕೊತಾರೆ, ಅಧಿಕಾರಿಗಳಂದ್ರೆ ಸರ್ಕಾರದ್ದೇ ಅಂತ ಹೇಳಿ. ಇವರು ಸೇವಾ ಪ್ರತಿನಿಧಿ ಅಂತ ಇರ್ತಾರೆ. ಸೇವಾ ಪ್ರತಿನಿಧಿ ಇವ್ರು ಏನಂತ ಕರೀತಾರೆ? ಎಸ್ ಪಿ ಅಂತ ಕರೀತಾರೆ. ಜನಗಳೇನ್ ತಿಳ್ಕೊಬೇಕು, ಎಸ್ ಪಿ ಅಂದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಓ, ಎಸ್ ಪಿನ ಹೇಳ್ಬಿಟ್ಟಾರಪ್ಪ, ನಾವು ಕಟ್ಟಬೇಕು ಅಂತ. ಜನರ ಮುಗ್ಧತೆಯನ್ನ ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅದು ಕೂಡ ಒಂದು ಖಾಸಗಿ ಸಂಸ್ಥೆನೆ, ಗೊತ್ತಾಯ್ತಲ್ಲ? ಹಿಂಗಾಗಿ ಬಡ್ಡಿ ಕಟ್ಟಂತ ಹೇಳೋದು ಯಾರು ನಿಮಗೆ? ಬ್ಯಾಂಕ್. ಅದ್ರಲ್ಲಿ ಯಾವ ಬ್ಯಾಂಕ್ ಐತಿ ಸರ್? ಬ್ಯಾಂಕ್ ಆಫ್ ಬರೋಡನ. ಬ್ಯಾಂಕ್ ಆಫ್ ಬರೋಡಾದವ್ರು ಹೇಳಬೇಕು ಎಷ್ಟು ಬಡ್ಡಿ ಅಂತ ಹೇಳಿ. ಅದನ್ನ ನೀವು ಈ ಬುಕ್ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ರಿ, ನೀವು ಲೆಕ್ಕ ಹಾಕ್ರಿ. ಊರೊಳಗೆ ಒಂದು ಯುವಕರದೊಂದು ಟೀಮ್ ಮಾಡ್ರಿ, ಬರೀ ಕ್ಯಾಲ್ಕುಲೇಟರ್ ಇಟ್ಕೊಂಡು. ಆಯ್ತಪ್ಪ, ಒಂದ್ ವರ್ಷ ಒಂದ್ ವರ್ಷಕ್ಕೆ ಎಷ್ಟು? ಐವತ್ತೆರಡು ವಾರ. ಇವ್ರೇನ್ ಮಾಡ್ತಾರೆ, ಐವತ್ತೆರಡು ವಾರ ತಗೊಳ್ ತೋರ್ಸಲ್ಲ, ಬರೀ ಐವತ್ತು ವಾರ ಅಂತ ತೋರಿಸ್ತಾರೆ ಇವ್ರು. ಕ್ಯಾಲೆಂಡರ್ ನಲ್ಲಿ ಎಷ್ಟಿದೆ ಒಂದ್ ವರ್ಷಕ್ಕೆ? ಐವತ್ತೆರಡು ವಾರ. ಇವ್ರು ನೀವು ಐವತ್ತೆರಡು ವಾರ ದುಡ್ಡು ಕೊಟ್ಟರು ಕೂಡ ಇವ್ರು ಬರೀ ಐವತ್ತು ವಾರದಿಷ್ಟೇ, ಎರಡು ವಾರದ ಅವ್ರು ತಿಂದ್ಬಿಡ್ತಾರೆ. ಹಾ, ನೀವು ಕ್ಯಾಲ್ಕುಲೇಟ್ ಮಾಡಿ ಆ ಬ್ಯಾಂಕ್ನವ್ರು ಎಷ್ಟು ಹೇಳಿದ್ದಾರೆ ಅದಕ್ಕಿಂತ ನೀವು ಜಾಸ್ತಿ ಕೊಟ್ಟಿದ್ರೆ ವಾಪಸ್ ಕೇಳಿ, ಕಡಿಮೆ ಕೊಟ್ಟಿದ್ರೆ ಇನ್ನೂ ಬಾಕಿ ಇದ್ರೆ ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟಿಗೆ ಅದಕ್ಕೆ ಕಟ್ಟಿ, ಪ್ರತಿ ತಿಂಗಳು ಕಟ್ಟಿ, ಪ್ರತಿ ತಿಂಗಳು ಅಥವಾ ಮೂರು ತಿಂಗಳಿಗೆ, ವಾರ ವಾರ ಕಟ್ಟೋ ಅವಶ್ಯಕತೆನೇ ಇಲ್ಲ. ಹಂಗ ಮಾಡಿ ಕಟ್ಟಬೇಕಂತ ಹೇಳಿದ್ರೆ ಇವರು ಫಸ್ಟ್ ಸಿವಿಲ್ ಸ್ಕೋರ್ ನಿಮ್ದು ಇನ್ಕ್ರೀಸ್ ಮಾಡ್ಬೇಕಾ? ಸಿವಿಲ್ ಸ್ಕೋರ್ ಅಂದ್ರೆ ನಿಮ್ಗೆ ಗೊತ್ತಾಯ್ತಾ ಏನಂತ ಹೇಳಿ? ಗೊತ್ತಿಲ್ಲ. ಈಗ ನಾನು ಒಂದು ಬ್ಯಾಂಕ್ ಇಂದ ಸಾಲ ತಗೊಂಡ್ರೆ ಪ್ರತಿ ತಿಂಗಳ ನಾನು ಪ್ರಾಮಾಣಿಕವಾಗಿ ಕಟ್ಟಿದ್ರೆ ನಂದು ಪಾಯಿಂಟ್ಸ್ ಜಾಸ್ತಿ ಆಗ್ತದೆ. ಅವಾಗ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ, ನನಗೆ ಒಂಬೈನೂರಕ್ಕಿಂತ ಜಾಸ್ತಿ ಆದ್ರೆ ಪಾಯಿಂಟ್ ಸ್ಕೋರ್ ಜಾಸ್ತಿ ಆದ್ರೆ ಯಾವುದೇ ಶ್ಯೂರಿಟಿ ಇಲ್ದನೆ ನಾನು ಕೊಡ್ತಾರೆ, ಪರ್ಸನಲ್ ಲೋನ್ ಕೊಡ್ತಾರೆ. ಇವ್ರು ಹೇಳ್ತಾರೆ ನಾವು ಶ್ಯೂರಿಟಿ ಇಲ್ಲದೆ ಕೊಡ್ತೀವಿ ಅಂತ ಹೇಳಿ. ಬ್ಯಾಂಕ್ನವರು ನೀವು ಸರಿಯಾಗಿ ಕಟ್ಬಿಟ್ರೆ ಬ್ಯಾಂಕ್ನವರೇ ಕೊಡ್ತಾರೆ. ಅವ್ರಿಗೆ ಹೇಳಿ, ನೀವು ಇಷ್ಟು ವರ್ಷ ಕಟ್ಟಿದಿರಲ್ಲ, ಪ್ರಾಮಾಣಿಕವಾಗಿ ಕಟ್ಟಿದಿರಿ, ನೀವು ತಿಂಗಳಲ್ಲ ವಾರ ವಾರ ಕಟ್ಟಿದಿರಿ.
ಒಂದು ಎಕ್ಸ್ಪ್ಲೇನ್ ಮಾಡಿ ಸರ್.
ಹಾ,
ಈಗ ಇವರು ಕೊಡದಿದ್ರೆ ನೋಡಿ, ಯಾರು ಹೇಳಿದ್ರಲ್ಲ ಫೋನ್ ಮಾಡಿ ನಿಮ್ಗೆ ಯಾರು ಲೋನ್ ಕೊಡ ಕೊಡುವವರಿಲ್ಲ, ಹಾ ಬ್ಯಾಂಕಿನವರೇ ಕೊಡ್ತಾರೆ.
ಬ್ಯಾಂಕ್ನವರೇ ಕೊಡ್ತಾರೆ ನಿಮ್ಗೆ, ಇವ್ರು ಕೊಡ್ಲಿಲ್ಲ. ಈ ಸಂಘದ ನಿಮ್ದು ರಿಜಿಸ್ಟ್ರೇಷನ್ ಕಾಪಿ ಏನಿದೆ ಮೇಡಮ್? ಇದುವರೆಗೆ ಇಷ್ಟು ವರ್ಷ ಆಯ್ತು, ಒಂದೇ ಒಂದು ಒರಿಜಿನಲ್ ಕಾಪಿ ಕೊಟ್ಟಿಲ್ಲ ಇವರಿಗೆ. ಈ ಸಂಘ ಕಮಲ ಮಲ್ಲಿಗೆ ಅಂತ ಮಾಡ್ಕೊಂಡಿದಾರಲ್ಲ, ಮಲ್ಲಿಗೆ ಸಂಘದ ಸದಸ್ಯರಿಗೆ ಅವ್ರದ್ದು ರಿಜಿಸ್ಟ್ರೇಷನ್ ಕಾಪಿನೇ ಇಲ್ಲ.
ಇಲ್ಲಿ ಅಂತಲ್ಲ ಸರ್, ಎಲ್ಲೂ ಕೂಡ ಕೊಡೋದಿಲ್ಲ. ಈಗ ಧರ್ಮಸ್ಥಳ ಸಂಘ ಅಂತ ಈಗ ಎಲ್ಲೆಲ್ಲಿ ಮಾಡಿದ್ದಾರೆ ಎಲ್ಲಾ ಜಿಲ್ಲೆಲೂ ಕೂಡ ಅವರು ಸಂಘದನ್ನ ಹೆಸರನ್ನ ಅಷ್ಟೇ ಹೇಳ್ತಾರೆ.
ಕೊಟ್ಟು
ಈಗ ಹೇಳಿದ್ರಿ ಬ್ಯಾಂಕ್ ಆಫ್ ಬರೋಡಾ ಇಂದ ಅವ್ರು ಬಂದು ನಿಮ್ಗೆ ವಿಚಾರಗಳನ್ನ ಹೇಳಿ ನಮ್ ಕಡೆಯಿಂದ ಇಷ್ಟು ಬಡ್ಡಿ ಇದೆ ಅನ್ನೋ ತರದಲ್ಲಿ ಅವ್ರು ಹೇಳ್ಬೇಕು ಅಂತ ನೀವ್ ಹೇಳಿದ್ರಿ. ಆದ್ರೆ ಬರೋಡಾದ ಬ್ಯಾಂಕ್ ಮ್ಯಾನೇಜರ್ ಆಗ್ಲಿ ಅವ್ರಾಗ್ಲಿ ಯಾರು ಬರಲ್ಲ, ಬರೋದು ಇಲ್ಲ.
ಹೌದು.
ಮತ್ತೆ ನಮ್ ಕಡೆಯಿಂದ ಕೊಡ್ತಿದೀವಿ ಅಂತ ಹೇಳಲ್ಲ. ಆದ್ರೆ ಧರ್ಮಸ್ಥಳದ ಎಸ್ ಪಿ ಅಂತ ಇರ್ತಾರಲ್ಲ, ಅವ್ರು ಬಂದ್ ಕುತ್ಕೊಂಡು ನಾವು ಬ್ಯಾಂಕ್ ಇಂದ ಸಾಲ ತೆಗೆದು ಕೊಡ್ತಿರೋದು ನಿಮ್ಗೆ.
ಹ್ಮ್
ಆದ್ರೆ ನಿಮ್ಗೆ ಈಗ ಒಂದು ಅಧಿಕಾರಿಗಳಾಗ್ಲಿ ಅಥವಾ ಸಾಲ ಕೊಡೋರಾಗ್ಲಿ ಕೊಡ್ತಾರೆ ಅಂತ ಅಂದ್ರೆ ಸೂರಿಟಿ ಬೇಕು. ಸೂರಿಟಿ ಅಂತ ಅಂದ್ರೆ ನನ್ ಮನೆ ಪತ್ರ ಕೊಡ್ಬೇಕು, ಇಲ್ಲ ನನ್ ಜಮೀನ್ ಏನಾದ್ರು ಕೊಟ್ರೆ ಮಾತ್ರ ಬ್ಯಾಂಕಿಂದ ಸಾಲ ಕೊಡ್ತಾರೆ. ಆದ್ರೆ ನಿಮ್ಗಳಿಗೆ ನಾವು ಸಾಲ ಕೊಡ್ತಿದೀವಿ ಅಂತ ಅಂದ್ರೆ ಸೂರುಟಿನ ಹೆಗ್ಡೆ ಯಾರು ಕೊಡ್ತಿದಾರೆ, ಅವರು ನಿಮಗ್ ಸೂರುಟಿ ಹಾಕಿರೋದ್ರಿಂದ ನಿಮ್ಗೆ ಲೋನ್ ಕೊಡ್ತಿರೋದು. ನಿಮ್ಗಳಿಗೆಲ್ಲ ದೇವ್ರು ಯಾರು ಅಂತ ಅಂದ್ರೆ ಹೆಗ್ಡೆಯವರು.
ಅನ್ನೋ ತರ ಹೇಳ್ತಾರೆ ಹೆಗ್ಡೆಯವರು.
ಹ್ಮ್
ಹಂಗಾಗಿ ನೀವು ಅವ್ರ ಮೇಲೆ ನಂಬಿಕೆ ಇಟ್ಟು, ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ನೀವು ಸಂಘ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ತರದಲ್ಲಿ ಅವ್ರು ಮಾಡ್ತಿದ್ದಾರೆ. ಮತ್ತೆ ಪ್ರತಿ ತಿಂಗಳು ಅವರು ಒಂದು ಕಾರ್ಯಕ್ರಮ ಅಂತ ಹೇಳಿ ಮಾಡ್ತಾರೆ. ನಾವೊಂದ್ ಕಾರ್ಯಕ್ರಮಕ್ಕೆ ಅಂತ ಹೋದಾಗ ಅಲ್ಲಿ ಏನ್ ಹೇಳಿದ್ರು ಅಂದ್ರೆ, ನಮ್ಗೆ ಸಾವಿತ್ರಿಬಾಯಿ ಪುಲೆಗಿಂತನೂ ಅಮ್ಮನವರು ಮೇಯ್ನು. ಅವ್ರು ಇವತ್ತು ನಮ್ಗೆ ನೋಡ್ಕೊಂತ ಇರೋದು ಅಂದ್ರೆ ಸಾವಿತ್ರಿಬಾಯಿ ಪುಲೆ ಯಾರು ಅಂತ ನಮ್ ಜನಗಳಿಗೆ ಗೊತ್ತಿಲ್ಲ, ಬಟ್ ಅಮ್ಮನವರು ಹೆಗ್ಡೆಯವ್ರು ಯಾರು ಅನ್ನೋದು ತುಂಬಾ ಚೆನ್ನಾಗ್ ಗೊತ್ತಿದೆ. ಅಷ್ಟ್ರ ಮಟ್ಟಿಗೆ ಬ್ರೈನ್ ವಾಶ್ ಮಾಡ್ತಿದ್ದಾರೆ ಜನಗಳಿಗೆ. ಅದು ಹೇಳಕ್ ಅಸಾಧ್ಯ.
ಇದೊಂದು ಧಾರ್ಮಿಕ ಭಯೋತ್ಪಾದನೆ, ಇದು ಧಾರ್ಮಿಕ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ.
ಹೌದು ಸರ್, ತುಂಬಾನೇ ಹೌದು.
ಇದನ್ನ ನಾವು ಕೇಳ್ಬಿಟ್ರೆ ನಮ್ಮನ್ನ ಏನಿಸ್ತಾರೆ, ಏ ಇವ್ರು ಕಮ್ಯುನಿಸ್ಟ್ರು, ದೇವ್ರು ನಂಬಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆ ದೇವರು ಶಿವ. ನಾವು
ಅಲ್ಲ, ನಮ್ಮನ್ನು ಹೊಡೆದಾಯ್ತು. ಧರ್ಮ ಸಂರಕ್ಷಣೆ ಯಾತ್ರೆ ಅದು ಇದು ಮಾಡಿ ಮೈಶೆಟ್ಟಿ ತಿಮರೋಡಿ ಕಮಿಷನರ್ ಜೊತೆ ಸೇರ್ಕೊಂಡ, ಅವನಿಗೆ ಚೀನಾದಿಂದ ದುಡ್ಡು ಬರ್ತದೆ, ಅಲ್ಲಿಂದ ದುಡ್ಡು ಬರ್ತದೆ. ಆದ್ರೆ ನಾವು ಇವತ್ತು ಹಾಗೆ ಇದ್ದೇವೆ.
ಗೊತ್ತಲ್ಲ ಸರ್.
ಹನ್ನೆರಡು ವರ್ಷದ ಹಿಂದೆ ಹೋರಾಟ ಇಳಿಯುವಾಗ ಹಾಗೆ ಇದ್ದೇವೆ. ನಲ್ವತ್ತೆರಡು ವರ್ಷದ ಹಿಂದೂ ಸಮಾಜಕ್ಕೆ ಹೋರಾಟ ಮಾಡ್ತೀವಿ, ಈಗಲೂ ಹಾಗೇ ಬದುಕ್ತಿದ್ದೇವೆ ಇದೇ ರೀತಿಯಲ್ಲಿ.
ಅಲ್ಲ, ಇದು sowjanya ಪ್ರಕರಣದ ಹೋರಾಟದಲ್ಲಿ ನಾವು ಕೂಡ ನಿಮ್ ಜೊತೆಗಿದ್ದವರೇನೆ, ಧರ್ಮಸ್ಥಳದವರೆಗೂ ಬಂದಿದೀವಿ. mandya ದಲ್ಲೂ ಕೂಡ ನಾವು ಆ ಹೋರಾಟನ ಆರ್ಗನೈಸ್ ಮಾಡಿದೀವಿ. ಸ್ಟ್ಯಾನ್ಲಿ ಪರಶು ಎಲ್ಲರ ಜೊತೆಗೂ ಸೇರ್ಕೊಂಡು ಒಡನಾಡಿ ಸಂಸ್ಥೆಯವ್ರ ಜೊತೆಗೂ ನಿಮ್ ಜೊತೆಗೂ ಬಂದ ಗೊತ್ತಿದೆ.
ಲೀಲಾ ಮೇಡಮ್ ಕೇಳಿಲ್ಲ,
ನೀಲ ಅವರು ನೀಲ ಅವರು ಗೊತ್ತಿದ್ದಾರೆ.
ನೀಲಾ ನೀಲಾ ಮೇಡಮ್ ನಾನ
ಹ್ಮ್ ಗೊತ್ತಿದ್ದಾರೆ.
ನೋಡಿ, ಮತ್ತೆ ಹೇಳ್ತಾರೆ ನಿಮ್ಮನ್ನು ಕಲೆಕ್ಷನ್ ಮಾಡ್ತಾರೆ ವಾರ ವಾರ.
ನಾವ್ ಯಾರು ಸಂಘಕ್ಕೆ ಸೇರಿಲ್ಲ, ಬಟ್ ನಾವು ಅದನ್ನ ನಡ್ಸ್ಕೊಂಡ್ ಹೋಗ್ತಾ ಇಲ್ಲ. ಮತ್ ನಾವ್ ಹೇಳ್ತಾರೆ ಈ ಹೆಣ್ಮಕ್ಳನ್ನು ಕೂಡ ಅದರಿಂದ ಆಚೆ ಬರ್ಬೇಕು, ಅನ್ನೋದೇ ನಮ್ಮ ಇಂಟೆನ್ಷನ್ ಇರೋದು
ನೋಡಿದೀವಿ ಸರ್.
ಖಂಡಿತ.
ಕೂಡ. ಯಾಕಂದ್ರೆ ಎಷ್ಟು ಸುಲಿಗೆ ಮಾಡ್ತಿದಾರೆ ಇದು. ನಾವ್ ಮೊನ್ನೆ ಹಿಂಗೆ ಇಲ್ಲೇ mandya ದ ಇನ್ನೊಂದು ಹೊಳಲು ಗ್ರಾಮ ಅಂತಲ್ಲಿ ಅಲ್ಲಿ ಕೂಡ ಹೋಗಿ ಮಾತಾಡ್ಸಿದ್ವಿ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಹಿಂಗೇನೆ ಆಗಿದೆ. ಗರ್ಭಕೋಶದ ಇನ್ಫೆಕ್ಷನ್ ಆಗಿ ಪಾಪ ಸಿಕ್ಕಾಪಟ್ಟೆ ಅದು ಹುಷಾರಿಲ್ದಿರ ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅವರು. ಆಪರೇಷನ್ ಥಿಯೇಟರ್ ಕರ್ಕೊಂಡು ಹೋಗ್ಬೇಕಾಗಿದೆ. ಸೊ ಅಲ್ಲಿ ಹೋಗಿ ಆಪರೇಷನ್ ಥಿಯೇಟರ್ ಹತ್ರ ಕುಂತು ಅಲ್ಲಿ ಹಾಸ್ಪಿಟಲ್ ಹೋಗಿ ದುಡ್ಡನ್ನು ವಸೂಲಿ ಮಾಡ್ಕೊಂಡು ಬಂದಿದಾರಂತೆ.
ಇಂಥ ಸಾವಿರ ಉದಾಹರಣೆ ಇದೆ, ಸಾವಿರ ಉದಾಹರಣೆ ಇದೆ, ಸಾವಿರ.
ಎಂತ ಎಂತ ಒಂದು ಅಮಾಯಕವಾಗಿ ಒಂಥರ ಅಮಾನುಷವಾಗಿ ನಡ್ಕೊಳ್ತಿದಾರೆ ಹೆಣ್ಮಕ್ಳನ್ನ, ಈ ಮಟ್ಟಕ್ಕೆ ಶೋಷಣೆ ಮಾಡ್ತಿದಾರೆ ಅಂದ್ರೆ, ಸೊ ಇದರಿಂದ ನಮ್ಮ ಹೆಣ್ಮಕ್ಳುಗಳು ಕೂಡ ಎಚ್ಚೆತ್ಕೊಡ್ಬೇಕು, ಎಚ್ಚೆತ್ಕೊಂಡು ಹೊರಗಡೆ ಬರ್ಬೇಕು.
ಆ ಹೊತ್ತಿನಲ್ಲಿ ಇಟ್ಕೊಳ್ಳೋದು ಅವ್ರು. ಯಾವಾಗ ಈ ಪಾಪದವ್ರು ಇದ್ದಿರ್ತಾರಲ್ಲ ಆಗ್ಲೇ ಇಟ್ಕೊಳ್ಳೋದು.
ಇದು ಹಿಂಗಲ್ಲ ಅಂತ ನಾವು ಇವತ್ತು ಅದೇ ಕಾರಣಕ್ಕೆ ಬಂದ್ವಿ. ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಬರ್ತಾ ಇದ್ರು, ನಾವು ಅವ್ರಿಗೊಂದು ಇಂಟಿಮೇಶನ್ ಹಾಕಿದ್ವಿ, ನೀವು ಬಂದು ಕುಟುಂಬನ ಮಾತಾಡ್ಸಿ ಹೋಗ್ಬೇಕು ಅಂತ. ಆ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಬರ್ತಿದ್ದಾರೆ ಇಲ್ಲಿಗೆ. ಕೇರ್ಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು ಅಂತ ಅವ್ರಿಗೊಂದು ಇದಾಕಿದ್ವಲ್ಲ ಅಂತ ನಾವು ಹೇಳಿ ಬಂದ್ವಿ. ನಮ್ಮ ಇಂಟೆನ್ಷನ್ ಇರೋದಷ್ಟೇ, ಜನರನ್ನ ಈ ಒಂದು ಸಂಘ ಸಂಸ್ಥೆ ಹೆಸರಲ್ಲಿ
ನಿನ್ನೆ ಫೋನ್ ಮಾಡಿದವರು ಇವ್ರಿಗೆ ಅವರೇನಾ?
ನಾನು ನಾನ್ ಫೋನ್ ಮಾಡಿದ್ದೆ ನಾನ್ ಫೋನ್ ಮಾಡಿದ್ದೆ ಆ ಬರ್ತಿದಾರೆ ಅವರು ಇಲ್ಲಿಗೆ ಅಂತ ಹೇಳಿ ಅವ್ರಿಗೂ ಹೇಳಿದ್ವಿ, ಬಂದು ಇಲ್ಲೊಂದು ನೀವು ಆ ಕುಟುಂಬನ ಭೇಟಿ ಮಾಡಿ ಒಂದ್ ಹಕ್ಕೊತ್ತಾಯ ತಗೊಂಡ್ ಹೋಗ್ಬೇಕು.
ನೀವು ಫೋನ್ ಮಾಡಿದ? ಸರಿ ಸರಿ.
ಮತ್ ಏನ್ ಜನರು ನಿಂಗ್ ಸುಲಿಗೆ ಮಾಡ್ತಿದ್ರೆ ಈ ಸಂಘ ಸಂಸ್ಥೆ ಮೇಲೆ ಖಂಡಿತವಾಗ್ಲೂ ನೀವು ಒಂದ್ ಕ್ರಮ ತಗೊಳ್ಳೇಬೇಕು ಅನ್ನೋ ತರದಲ್ಲಿ ಇದ್ ಮಾಡಿರೋದು ಸರ್ ನಾವು.
ಮತ್ತೊಂದು ನೋಡಿ, ಈಗ ಎಲ್ಲ ಕಡೆಗಳಲ್ಲಿ ಬ್ಯಾಂಕ್, ಇದು ಮೋದಿ ಅವರು ಹೇಳಿದ್ದಾರೆ, ಈ ದೇಶದ ಪ್ರಧಾನಿ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ರೆ ಎಲ್ಲರೂ ಹೇಳಿದ್ರೆ ಫೋನ್ ಪೇ, ಗೂಗಲ್ ಪೇ, ಅದು ಇದು ಎಲ್ಲ ಪಾರದರ್ಶಕವಾಗಿರ್ಬೇಕು ಅಂತ ಹೇಳಿ. ಈ ಧರ್ಮಸ್ಥಳದ ಯೋಜನೆಯಲ್ಲಿ ವಾರಕ್ಕೆ ಕಟ್ತಾರಲ್ವಾ, ಅದನ್ನು ಗೋಣಿ ಪೇ, ತೈಲಿ ಪೇ, ಆ ಚೀಲ ಪೇ ಇಟ್ಕೊಂಡು ಹೋಗ್ತಾರಲ್ಲ, ಇದೆಲ್ಲ ಕಪ್ಪು ಹಣ ಅಲ್ವಾ?
ಹೌದು.
ಅದಕ್ಕೆ ದಾಖಲೆ ಏನಿದೆ? ಆ ಫೋನ್ ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ಯಾವುದು ಪೇ ಇಲ್ಲ, ಪೇಯೇ ಇಲ್ಲ. ಇದು ಗೋಣಿಯಲ್ಲಿ ತುಂಬಿಸ್ಕೊಂಡು ಹೋಗುದು ಗೋಣಿ ಪೇ, ಚೀಲದಲ್ಲಿ ತುಂಬಿಸ್ಕೊಂಡು ಹೋಗುದು ಚೀಲ ಪೇ.
ವಾರ ವಾರ ಹತ್ತು ಸಾವಿರ ಕೋಟಿ
ಹತ್ತು ಸಾವಿರ ಕೋಟಿ ಐವತ್ತೆರಡು ಲಕ್ಷ ಜನರಿಂದ.
ವಾರಕ್ಕೆ ವಾರಕ್ಕೆ ಹತ್ತು ಸಾವಿರ ಕೋಟಿ ಕಪ್ಪು ಹಣ ಎಲ್ಲಿಡ್ತಾ ಇದ್ದಾರೆ
ನಾವು ಮೊನ್ನೆ ಇದ್ ಮಾಡಿದಾಗ ಹೊಳಲುನಲ್ಲಿ ಇದು ಇಲ್ಲಿ ಮಲಿಯೂರು ಗ್ರಾಮದಲ್ಲಿ ಆತ್ಮಹತ್ಯೆ ಆಗಿದೆ, ಅಲ್ಲಿಗೆ ಮೇಡಮ್ ಅವ್ರನ್ನ ಬರಕ್ ಹೇಳಿದೀವಿ ಅಂತ. ದಯವಿಟ್ಟು ನಮ್ಗ ಗ್ರಾಮ ಕರ್ಕೊಂಡ್ ಬನ್ನಿ, ನಮ್ ಗ್ರಾಮದಲ್ಲಿ ಈಗ ಹತ್ ಬರೀ ಒಂದಾಗಿದೆ, ಇಂಥವ್ ಹತ್ತು ಹದಿನೈದು ಇಪ್ಪತ್ತು ಸತ್ತೋಗಿರೋ ಉದಾಹರಣೆಗಳು ನಾವು ಕೊಡ್ತೀವಿ. ಇದೇ ಸಂಘ ಸಂಸ್ಥೆ ಕಿರುಕುಳದಿಂದ ಊರ್ ಬಿಟ್ಟು ಓಡೋಗಿದ್ದಾರೆ, ಮಕ್ಕಳುಗಳನ್ನ ಬಿಟ್ಟು ಹೋಗಿದ್ದಾರೆ, ಮನೆ ಮನೆಗಳಲ್ಲಿ ಎರಡು ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ, ಸಾಲ ತೀರ್ಸಕ್ಕಾಗಿಲ್ಲ ಹೊರಟೋಗಿದ್ದಾರೆ. ಸೊ ಇವಾಗ ಏನಾಗಿದೆ, ಆ ಸಂಘದ ಮಾಸ್ಟರ್ಗಳು ಇನ್ನೊಬ್ರು ಮತ್ತೊಬ್ರು ಅವರೆಲ್ಲರೂ ನೀವ್ ಯಾರನ್ನ ಶ್ಯೂರಿಟಿ ಕೊಟ್ಟಿದಾರೋ ಆ ಹೆಣ್ಮಕ್ಳ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ. ಆ ಹೆಣ್ಮಕ್ಳಿಗೆ ಹೋಗ್ಬಿಟ್ಟು ಪಾಪ ಮಕ್ಳಿಗೆ ಟಾರ್ಚರ್ ಮಾಡ್ತಿದ್ದಾರೆ, ನಿಮ್ ತಂದೆ ತಾಯಿ ಎಲ್ಲಿದ್ದಾರೆ ಹೇಳಿ ಅಂತ. ಈ ತರ ತುಂಬಾ ಕೆಟ್ಟ ಪರಿಸ್ಥಿತಿ ಇದೆ, ಇಡೀ
ಉಳಿತಾಯ ದುಡ್ಡಲ್ಲೇ ಮುಟ್ಗೋಲಾಕಂತಾರ.
ಹ್ಮ್
ಇಡೀ ಜನ ಊರ್ ಬಿಡ್ತಾ ಇದಾರೆ ಅಂತ
ಸಾಲದ ದುಡ್ಡನ್ನ ಹತ್ತು ಜನದ ಉಳಿತಾಯ ದುಡ್ಡನ್ನು ಮಟ್ಗೋಲ್ ಹಾಕೊಳ್ಳೋದು.
ಮೇಡಮ್?
ಮಟ್ಗೋಲ್ ಹಾಕೋದು.
ಈಗ ಒಂದು ಏನಂತ ಹೇಳಿದ್ರೆ, ಒಳ್ಳೆ ಇದರಲ್ಲಿ ಅಂದ್ರೆ ಈ ಸೂತಕದ ಮನೆಯಲ್ಲಿ ನಾವು ಸೇರಿದ್ದೀವಿ.
ಹೌದು ಸರ್,
ಈಗ ನೀವು ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ಒಂದು ನೀವು ಮಾಡ್ಬೇಕಾಗಿರೋದು, ನಾವು ಮಾಡ್ಬೇಕಾಗಿರೋದು ಏನಂತ ಹೇಳಿದ್ರೆ, ನೀವು ಹೇಳಿದ್ರಲ್ಲ ಈ ಮಾತು, ಅದು ಗೋಲ್ಡನ್ ವರ್ಡ್ಸ್ ಅವು. ಏನಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ಧೈರ್ಯ ತುಂಬಿಸುವಂತ ಕೆಲಸ ಮಾಡ್ಬೇಕು.
ಹೌದು
ಅವ್ರ ತಲೆಯಲ್ಲಿ ಏನ ಇದ್ಬಿಟ್ಟಿದೆ, ಓ ಸಾಲ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಯಾರು ಬರೋದನೇ ಇಲ್ಲ ಅಂತ. ಮುಂಚೆ ಸಾಲ ಇಲ್ದಾಗ ಹಳ್ಳಿಗಳು ಬಹಳ ಚೆನ್ನಾಗಿತ್ತು, ಬಹಳ ಚಂದಾಗಿತ್ತು, ಪರಸ್ಪರ ಎಲ್ರಿಗೂ ಕೂಡ ಒಳ್ಳೆತನದಿಂದ ಇತ್ತು.
ಇತ್ತು ಸರ್, ಹೌದು.
ಈಗ ಸಾಲ ಆಗಿರೋದ್ರಿಂದ ಪ್ರತಿ ಮನೇನೂ ಕೂಡ ಜಗಳ ಆಗಿದೆ. ನಿನ್ನೆ ಒಂದು ನನಗೆ ಅಪ್ಲಿಕೇಶನ್ ಬಂದಿದೆ ಈ ಮಹಿಳಾ ಅದೊಂದು ಇದನ್ನಿದೆಯಲ್ಲ, ನಿಮ್ಮ ಸರ್ಕಾರದಲ್ಲಿ ಒಂದು ಇದನ್ನಿದೆಯಲ್ಲ, ಒಂದು ಅರ್ಜಿ ಬಂದಿದೆ ಅಂತೂ ಸುಮಾರು ಬರ್ತಾವಂತ ನಿನ್ನ ನನ್ ಕಳ್ಸಿಕೊಟ್ರು. ಗಂಡ ಹೆಂಡತಿ ಜಗಳ ಆಗಿದೆ, ದುಡಿಯೋರು ಡಿವೋರ್ಸ್ ಅಂದ್ರೆ ಗೊತ್ತಿಲ್ಲ, ಡಿವೋರ್ಸ್ ತಗೊಳಕ್ ಹೊಂಟಾರೆ. ಯಾಕಂತ ಹೇಳಿದ್ರೆ ಸಂಘದ ಸಾಲ, ದಿನ ಜಗಳ, ಊರಲ್ಲಿ ದಿನ ಜಗಳ.
ಸಂಘದಿಂದ.
ಆ ನಂತರ ಇವ್ರು ಏನ್ ಮಾಡ್ತಾರೆ, ಹರಿಜನರು ಎಸ್ ಸಿ ಏನಾದ್ರೂ ಈಗ ಇತ್ತಂತ ಹೇಳಿದ್ರೆ ಅವ್ರ ಮನೆಗೆ ಮುಸಲ್ಮಾನರನ್ನ ಕರೆಸ್ತಾರೆ, ಹಿಂದೂ ಮುಸ್ಲಿಂ ಜಗಳ ಆಗ್ಲಿ ಅಂತ. ಈ ಬೇರೆ ಜಾತಿಯವರು ಇದ್ರಂತ ಹೇಳಿದ್ರೆ ಅವ್ರ ಮನೆಗೆ ಎಸ್ ಸಿಗಳನ್ನ ಕಳ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. ಜಗಳ ಆದ್ರೆ ಅವ್ರ ಮೇಲೆ ಅಟ್ರಾಸಿಟಿ ಹಾಕ್ಬೇಕಂತ ಹೇಳಿ ಜಾತಿ ಜಾತಿ ನಡುವೆ ಹೊಡೆದಾಡಕ್ ಹಚ್ಚಿದ್ದಾರೆ.
ಈಗ ನಿನ್ನ ಮೊನ್ನೆಯಿಂದ ನಿನ್ನ ಮೊನ್ನೆಯಿಂದ ಉತ್ತರ ಕರ್ನಾಟಕದವರಿಂದ ದಕ್ಷಿಣ ಕನ್ನಡ ಕರ್ನಾಟಕದವರಿಗೆ ಬಯಸುವುದು, ಸಿಕ್ಕಾಪಟ್ಟೆ ಬಯಸುದು, ಹೊಲ್ಸು.
ಹಿಂದೂ ಮುಸ್ಲಿಂ ನಡುವೆ ಹಾ ದಕ್ಷಿಣ ಕನ್ನಡದವರಿಗೆ ಬಯಸೋದು.
ಏ ನಿನ್ನ ಸಮುದ್ರಕ್ಕೆ ಹಾಕ್ತೇನೆ, ದಕ್ಷಿಣ ಕನ್ನಡ ಬರ್ತೇನೆ, ಏನ್ ಮಾಡ್, ಈ ರೀತಿ ಯಾರು ತಲೆ ತಲೆ ಇಡಿಸೋದು.
ಈ ಈ ಅಲ್ಲ, ಈ ಒಂದು ಕುಟುಂಬದ ಸಲುವಾಗಿ ಇವತ್ತು ರಾಜ್ಯದಲ್ಲಿ ಜಾತಿ ಜಾತಿ ನಡುವೆ ಜಗಳ ಆಗ್ತಾ ಇದೆ.
ಏನು ಬ್ರಿಟಿಷರು ಮಾಡ್ತಿದ್ರು ಅದೇ ರೀತಿ ಮಾಡ್ತಾ
ಹಿಂದೂ ಮುಸ್ಲಿಂ ಜಗಳ, ಮೇಲ್ಜಾತಿ ಕೆಳಜಾತಿ ಅಂತ ಹೇಳಿ ಜಗಳ, ಇವ್ರು ಗ್ರಾಮೀಣ ಭಾಷೆಗಳಲ್ಲಿ ಜಗಳ.
ಭಾಷೆ ಭಾಷೆ ಭಾಷೆಗಳಲ್ಲಿ ಜಗಳ.
ಈಗ ಗ್ರಾಮೀಣಾಭಿವೃದ್ಧಿ ಅಂತ ಹೇಳಿದ್ರೆ ಈ ಎಲ್ಲಾರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೇಕಲ್ಲ, ಇವ್ರು ಪ್ರತಿಯೊಬ್ಬರನ್ನು ಹೊಡಿತಾ ಇದ್ದಾರೆ. ಇದು ಮೇಡಮ್ ತಮ್ಮ ಕಡೆ ಅಂತನೂ ಆಗ್ಬೇಕು, ನಮ್ ಕಡೆ ಅಂತನೂ ಕೂಡ ಸಾಕಷ್ಟು ಪ್ರತಿ ಇದ್ರಲ್ಲಿ ನಾವು ಹೇಳ್ತಾ ಇರ್ತೀವಿ.
ಜೊತೆಗೆ.